ಕಬ್ಬು ಬೆಳಿಬೇಕಂದ್ರ ಅದಕ್ಕೆ ಸೂಕ್ತವಾದ ಭೂಮಿ ಯಾವ್ದು?
ಹ್ಞೂ
ಕಬ್ಬನ್ನ ನಾವು ಬೆಳಿಬೇಕಂತಂದ್ರ ಮಣ್ಣಿನ ಪರೀಕ್ಷೆ ಏನಾದ್ರು ನಡೀತೈತಿಲ್ಲ?
ಹಾಂ.
ಕಬ್ಬನ್ನ ನಾವು ಬಿತ್ತನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಭೂಮಿನ ಯಾವ ತರ ರೆಡಿ ಮಾಡ್ಕೋಬೇಕು? ಸಾವಯವ ಗೊಬ್ಬರಗಳನ್ನ ಭೂಮಿನ ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾರ, ಯಾವ ಟೈಮಲ್ಲಿ ಯೂಸ್ ಮಾಡ್ಕೊ? ನೀರಿನ ಪ್ರಮಾಣ ಕಡಿಮೆ ಇರ್ತೈತೆ, ಅಂಥ ಸ್ಥಳಗಳಲ್ಲಿ ಕಬ್ಬನ್ನು ಬೆಳಿಬಹುದಾ?
ಹಾಂ
ಕಬ್ಬಿನ ಬೀಜಗಳನ್ನ ಯಾವ ರೀತಿ ನಾವು ಸೆಲೆಕ್ಷನ್ ಮಾಡ್ಕೋಬೇಕು?
ಹಾಂ.
ಬಿತ್ತನೆ ಮಾಡ್ಬೇಕಂತಂದ್ರ ಯಾವ ತರಹದ ಕಬ್ಬಿನ ಜಾತಿನ ಆಯ್ಕೆ ಮಾಡ್ಬೇಕು?
ಆ ಬೀಜ ಹಚ್ಚಕರ ಅವಧಿ ಕಮ್ಮಿ ಇರ್ಬೇಕು ರೀ. ಅದಕ್ಕೆ ಹಚ್ಚ ಬೀಜಿಂದು ಅವಧಿ ಹೆಚ್ಚಿರಬಾರ್ದು.
ಹ್ಞೂ. ಈ ಥರ ನಾಲ್ಕೈದು ತಳಿಗಳು ಹೊಟ್ಕೊಂಡು
ನಾಲ್ಕೈದು ಥರದಾಗ ನಮ್ಮ ಈ ಸದ್ದ ದೋನ್ಶೆ ಪಾಸಟ್ ಚಲೋ ಅನ್ಸದ,
ದೋನ್ಸ್ ಪಾಸಟ್ಟ ಮತ್ತು 8005 ಚಲೋ ಅನ್ಸದೇವ್ರಿ.
ಏಕ್ ನಂಬರ್ ಅನ್ಸದ ಬೆಳೆ.
ಯಾಕಂದ್ರೆ
ಕಬ್ಬನ್ನು ಬಿತ್ತನೆ ಮಾಡಿದಾದ್ಮೇಲೆ ಬಿತ್ತನೆ ಮಾಡಿದ ಸಮಯದಿಂದ ಕಟಾವು ಬರುವವರೆಗೆ ನಾವು ಕಬ್ಬಿಗೆ ಎಷ್ಟು ಬಾರಿ ನೀರು ಕೊಡ್ಬೇಕು?
ಹ್ಞೂ ಹ್ಞೂ ಹ್ಞೂ.
ನಾವಿವಾಗ ಕಬ್ಬು ಬೆಳೆ ಹತ್ರ ಬಂದಿದ್ದೇವೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅದೇ ರೀತಿ ಇವಾಗ ನಮ್ಮ ಜೊತೆ ದರಪ್ಪ ಮತ್ತು ಮಹದೇವಣ್ಣವ್ರು ಇದ್ದಾರೆ, ಅವರು ನಾವು ಸ್ವಾಗತ ಮಾಡೋಣ. ದರಪ್ಪ ಮತ್ತು ಮಹದೇವಣ್ಣವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನಾವು ಕಬ್ಬು ಬೆಳಿಬೇಕಂದ್ರ ಅದಕ್ಕೆ ಸೂಕ್ತವಾದ ಭೂಮಿ ಯಾವ್ದಣ್ಣ?
ಹಾಂ ರೀ. ಸೂಕ್ತವಾದ ಭೂಮಿ ಕರ್ಲ್ ರೀ, ಎರಿ ಮಣ್ಣು. ಕರ್ಲ್ ಮಣ್ಣು ಅಂದ್ರೆ ಅತಿಶಯ ಬಿರ್ಸ್ ಕರ್ಲ ಅಲ್ಲ, ಒಂದು ಲೆವೆಲ್ ಕರ್ಲ್ ಇರ್ಬೇಕು ರೀ. ಲೆವೆಲ್ ಕರ್ಲ್ ಅಂದ್ರೆ ಮೆತ್ತ ಕರ್ಲ್, ಸ್ವಲ್ಪ ಭಾಳ ಬಿರ್ಸಿನ ಕರ್ಲ್ ಇರ್ತಾವ, ಅದನ್ನು ಅಲ್ಲ. ಒಂದು ಲೆವೆಲ್ ಕರ್ಲ, ಒಂದು ಎರಿ ಮಣ್ಣು. ಕಬ್ಬಿಗೆ ಏಕ್ ನಂಬರ್ ಕಬ್ಬು ಬರ್ತದೆ.
ಅಂದ್ರೆ ಅಂದ್ರೆ ಇವ್ರು ಹೇಳೋ ಪ್ರಕಾರ ಸ್ವಲ್ಪ ಮೃದು ಅಣ್ಣ.
ಹಾಂ,
ಕಬ್ಬನ್ನು ನಾವು ಬೆಳಿಬೇಕಂತಂದ್ರ ಮಣ್ಣಿನ ಪರೀಕ್ಷೆ ಏನಾದ್ರು ನಡೀತೈತಿಲ್ಲ?
ನಾವು ಮಾಡಿಲ್ಲ ಸರ್, ಒಬ್ಬೊಬ್ರು ಮಾಡಿಸ್ತಾರೆ ರೀ. ನಮ್ಮದು ಮಣ್ಣನ್ನು ಚಲೋ ರೀ, ನೀರನ್ನು ಚಲೋವ, ನಮಗೆ ಬೆಳೆ ಎಂದೂ ಫೇಲ್ ಆಗಿಲ್ಲ, ನಾವು ಅದಕ್ಕೆ ಮಾಡಿಸಿಲ್ಲ ಸರ್.
ಹಾಂ.
40 ವರ್ಷದ ಅನುಭವದಲ್ಲಿ ಈ ಮಣ್ಣು ಇದೇ ತರ ಇದೆ ಅಂತ ಹೇಳ್ಬಿಡ್ತಾರೆ.
ಹಾಂ, ಬೇರೆದವ್ರು ಹೊಲಕ್ಕೆ ಹೋದ್ರೂ ನಮ್ಗೆ ಕಂಡು ಬರ್ತದೆ ರೀ. ನೀರು ಕುಡಿದು ನೋಡ್ತೇವೆ ರೀ, ಹೋಗಾನ ನಿಮ್ಮ ನೀರು ತೊಂಬತ್ತು ಹೇಳ್ತೇವೆ ರೀ.
ಹ್ಞೂ.
ನೀರು ಸಪ್ಪಗಿದ್ದು ಅಂದ್ರೆ ಅಲ್ಲಿ ಕಬ್ಬ ಜರ ಸಾಧಾರಣ ಬರ್ತದೆ. ಬೇಕಾದಟ್ಟು ಸಕ್ಸಸ್ ಮಾಡಿದ್ರು, ಬೇಕಾದಟ್ಟು ಲಾಗೋಡಿ ಮಾಡಿದ್ರು, ಮಣ್ಣು ಚಲೋ ಇದ್ರೂ ನೀರು ಸಾದಾ ಇದ್ದು ಸಪ್ಪಗಿದ್ವಲ್ರಿ, ಅದು ಕಬ್ಬು ಬೆಳೆ ಯಾವುದೇ ಬೆಳೆನೂ ರಾಸ ಬರ್ತದೆ.
ಹಾಂ.
ಕಬ್ಬನ್ನು ನಾವು ಬಿತ್ತನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಭೂಮಿನ ಯಾವ ಥರ ರೆಡಿ ಮಾಡ್ಕೋಬೇಕು?
ಈಗ ಭೂಮಿ ಕಬ್ಬು ಹಚ್ಬೇಕಂತ ನೀವು ಪ್ಲ್ಯಾನ್ ಮಾಡಿದ್ರಣ, ಅದ್ರ ಹಿಂದಿನ ಬೆಳೆ ಏನಿರ್ತಲ್ಲ ಅವಾಗೇ ಪ್ಲ್ಯಾನ್ ಮಾಡ್ತಾರ. ಈ ಮುಂದಿನ ವರ್ಷ ನಾವು ಕಬ್ಬು ಹಚ್ಬೇಕಂದ್ರ ಈಗ ಏನು ತೊಗರಿ ಹಾಕ್ತಾರೆ ನಮ್ಮಲ್ಲಿ, ಉಳ್ಳಾಗಡ್ಡಿ ಹಾಕ್ತಾರ, ಆ ಬೆಳೆ ತಕೋತಾರ. ಆ ಬೆಳೆ ತಕೊಂಡು ಅದ್ರದ್ದು ಏನು ಎಲಿ ಏನು ಕಟ್ಟಿಗೆ ಅದು ಇರ್ತಾವಲ್ಲ, ಅದಕ್ಕೆ ಏನು ಮಾಡ್ತಾರೆ, ಡಿಕ್ಸ್ ಟ್ಯಾಕ್ಟ್ರ್ ಉಪಯೋಗಿಸಿ ಡಿಕ್ಸ್ ಅಂತ ಬರ್ತದೆ. ಈ ಒಳಗಡೆ ಕಟ್ಟಿಗೆ ಹೋಗಿ ಪುಡಿ ಪುಡಿ ಮಾಡೋ ಥರ ಹೊಲ ಆ ಥರ ಒಂದು ಸಾರಿ ಫುಲ್ ಈಗ 4 ಎಕರೆ ಮಾಡ್ತಿದ್ರೆ 4 ಎಕರೆ ತೊಗರಿ ಇರ್ತದೆ, ಅದಕ್ಕೆಲ್ಲ ಡಿಕ್ಸ್ ಹೊಡೆದು ಬಿಡ್ತಾರೆ. ಇಲ್ಲ ಈರುಳ್ಳಿ ಇತ್ತಂದ್ರೆ ಅದನ್ನು ಅಲ್ಲೇ ಮಲ್ಚಿಂಗ್ ಥರ ಮಾಡಿ ಒಂದು 2 ತಿಂಗಳು ಅದು ಹೊಲ ಬಿಸಿಲಿಗೆ ಬಿಡ್ತಾರೆ.
ಹ್ಞೂ ರೀ,
ಬಿಸಿಲಿಗೆ ಯಾಕೆ ಬಿಡ್ತಾರೆ ಅಂದ್ರೆ ಆ ಹಿಂದಿನ ಬೆಳೆದು ಏನೇನು ಇತ್ತಲ್ಲ ಆ ಮಣ್ಣಿಗೆ ಹೊಂದ್ಕೊಳ್ಳಿ, ಮತ್ತು ಮಣ್ಣು ಸ್ವಲ್ಪ ಫ್ರೀ ಆಗಲಿ, ಮತ್ತು ಸ್ವಲ್ಪ ಮಣ್ಣನ್ನು ಅದೆಲ್ಲ ಏನು ಕಟ್ಟಿಗೆದು ಏನು ಇರ್ತಲ್ಲ ಹೊಲ ಅದ್ರಾಗ ಕೊಳತು ಕೊಲ್ಲಿ ಅನ್ನೋ.
ಕೊಳತು ಬಿಡ್ತಾರೆ ಅಲ್ಲಿ.
ಆ 2 ತಿಂಗಳು ಆದ್ಮೇಲೆ ಕಬ್ಬು ಮತ್ತು ಇನ್ನೊಂದು ಸರಿ ಲೆವೆಲ್ ಮಾಡ್ತಾರೆ ಹೊಲ. ಲೆವೆಲ್ ಮಾಡಿ ಈ ಕಬ್ಬು ಹಚ್ಚಕ್ಕೆ ಬೋದುಗಳು ಯಾವ ಥರ ಬಿಡಬೇಕು, ನಮ್ಮ ನೀರು ಎಷ್ಟು ಈ ಪ್ರಮಾಣ ಇರ್ತದೆ, ನೀರು ಎಕಡ್ದ ಎಕಡೆ ಬರಬೇಕು, ನೀರು ಇಳುಕ ಎಕಡದ, ಏರ್ ಎಕಡದ ಎಲ್ಲ ನೋಡ್ಕೊಂಡು ಕಬ್ಬು ಹಚ್ಚಲಿಕ್ಕೆ ಶುರು ಮಾಡ್ತಾರೆ.
ಭೂಮಿನ ರೆಡಿ ಮಾಡ್ಕೊಳ್ತಾರೆ.
ರೆಡಿ ಮಾಡ್ಕೋತಾರೆ ಸಾಲು ಬಿಡ್ಲಿಕ್ಕೆ.
ಇದೊಂಥರ ಹೂ ಆಗ್ಬೇಕಣ್ಣ ಕಬ್ಬು ಹಚ್ಬೇಕಂದ್ರೆ ಮೆತ್ತಗಾಗ್ಬೇಕು.
ಮೆತ್ತಗಾಗ್ಬೇಕ್ರಿ ಭೂಮಿ.
ಅಂತಂದ್ರೆ
ಈ ಥರ
ಹಾಂ ಹಾಂ ರೀ.
ಫಲವತ್ತತೆಯಿಂದ ರೆಡಿ ಮಾಡ್ಕೊಳ್ತೀರಿ ನೀವು.
ರೆಡಿ
ಎಲ್ಲ ರೀತಿ ಏನೇನು ಬೇಕಾ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಂಡ
ಸಾಲ ಬಿಟ್ರೆ ಹಿಂಗೆ ಎಲ್ಲಿ ಅಳಗಾಡಬಾರ್ದು ದಂಡ, ಅಟ್ಟು ಸಾಪ ಆಗ್ಬೇಕ್ರಿ ಹೊಲ ಬೋದ್ ಬಿಡ್ಲಿಕ್ಕೆ.
ಅಳಗಾಡಬಾರ್ದಣ್ಣ, ಆ ಥರ ಸಾಫ್ ಇರ್ಬೇಕು ಹೊಲ.
ಆ ರೀತಿ ನೀವು ಮಣ್ಣನ್ನ ರೆಡಿ ಮಾಡ್ಕೊಳ್ತೀರಿ.
ಹಾಂ ರೀ.
ಸಾವಯವ ಗೊಬ್ಬರಗಳನ್ನ ಭೂಮಿನ ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಯೂಸ್ ಮಾಡ್ಕೊಳ್ತೀರಾ, ಯಾವ ಟೈಮಲ್ಲಿ ಯೂಸ್ ಮಾಡ್ಕೊಳ್ತೀರಿ?
ಅಣ್ಣ ಇವರು ಈಗ ನಾವು ಯೂಸ್ ಮಾಡ್ಕೊಳ್ಳೋದು ಸಾವಯವ ಗೊಬ್ಬರ ನಿಂಬಲ್ಲಿ ಏನು ತಿಪ್ಪಿಕಾಂತ ಅಥವಾ ದನಗಳ ಹೆಂಡಿ ಅದೆಲ್ಲ ನೀವು ಏನು ಪ್ರಿಪೇರ್ ಮಾಡಿ ಇಟ್ಟಿದ್ರಂದ್ರೆ, ಏನು ನಿಮ್ಮ ನಾವು ಹೊಲ ಪ್ರಿಪೇರ್ ಮಾಡತ್ತಿರ್ತೇವಲ್ಲ, ಹಿಂದಿನ ಬೆಳೆ ಇಟ್ಟು ಏನು ಡಿಕ್ಸ್ ಹೊಡೆದಿರ್ತೇವಲ್ಲ, ಆ ಟೈಮ್ನಾಗೆ ಎಲ್ಲ ಕಡೆ ಹಾಕ್ಬಿಡ್ತಾರಣ್ಣ. ಬುಟ್ಟಿ ಬುಟ್ಟಿಲೇ ಒಂದು ಅಂದಾಜ್ ಮೇಲೆ ಎಲ್ಲ ಕಡೆ ಬರೋಂಗೆ ಹೊಲ ಕವರ್ ಆಗೋಂಗೆ ಹಾಕ್ತಾರಣ್ಣ ಅವಾಗ. ಅಂದ್ರೆ ಈ ಕಬ್ಬು ಹಚ್ಚೋಕ್ಕಿಂತ ಮುಂಚೆನ
ಒಂದು 10 ಟ್ರಿಪ್ ಕಾಂತಿತ್ತಪ್ಪ ಅಂದ್ರೆ ಒಂದು ಎಕರೆಕ 2-2 ಟ್ರಿಪ್ ಬೀಳಂಗಾರೆ ಹಾಕ್ತೇವೆ ತಿಪ್ಪಿ ಕಾಂತ
ಭಾರಿ ಅನುಕೂಲ, ಭಾಳ ಚಲೋ ಅಣ್ಣ.
ಗೊಬ್ಬರವನ್ನು ಹಾಕುವಾಗ ಯಾವ ಕ್ರಮಗಳನ್ನ ಅನುಸರಿಸ್ಬೇಕು?
ಸಾವಯವ ಗೊಬ್ಬರನು ಅದು ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಎಲ್ಲ ಕಡೆ ಆ ಪ್ಲಾಟ್ ಕವರ್ ಆಗಂಗೆ ನೋಡ್ಕೋಬೇಕು. ಒಂದೇ ಕಡೆ ಜಾಸ್ತಿ ಬೀಳಬಾರ್ದು, ಒಂದೇ ಕಡೆನೇ ಭಾಳ ಆಗಬಾರ್ದು. ಸೊ ಎಲ್ಲ ಒಂದು 4 ಎಕರೆ ಮಾಡತ್ತಿ ಅಂದ್ರೆ ಅದರ ತಕ್ಕಂಗೆ ಎಲ್ಲ ಕಡೆ ಒಂದೊಂದು ಬುಟ್ಟಿ, ಒಂದೊಂದು ಒಂದೊಂದು ಕೌಲಿ ಬುಟ್ಟಿ ಬಂದಂಗೆ ಹಿಂಗೆ ಒಟ್ಟು ಕವರ್ ಆಗಂಗೆ ಹಾಕೋದು.
ಟ್ರಾಕ್ಟರ್ಲೆ ರೀ. ಮತ್ತು ಜಮೀನು ಎಲ್ಲಿ ಏರಿರುತ್ತೆ ನೋಡ್ರಿ ಸರ, ಅಲ್ಲಿ ಹೆಚ್ಚು ಹಾಕ್ತೇವೆ. ಇಳ್ಕೊಂಡು ಜಮೀನು ತಾನೇ ಅದು ಹರ್ಕೊಂಡು ಹೋಗ್ಬಿಡ್ತಾರೆ.
ಹಾಂ, ಈ ಒಂದು ವೇಳೆ ಇಲ್ಲಿ ಏರ್ ಭಾಳ ಇತ್ತು, ಅಲ್ಲಿ ದಂಡಿಯಿಂದನೇ ನೀರು ಹೊಂಟಿತ್ತಂದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ತಾರೆ.
ಈ ಕಡೆ ಹಾಕಿರ್ತೇವೆ, ಜಾಸ್ತಿ ಹಾಕ್ತೇವೆ ರೀ.
ಇದು ಹೋಗಿ ಅಲ್ಲಿ ದಂಡಿಗೆ ಮುಟ್ತದ ತಾನೇ ನೀರು ಹಿಂಗೆ.
ದಂಡಿ ಹೋಗಿ ಮುಡ್ತಾರೆ ಅದು ಒಂದು ನೀರು 2 ನೀರಿನಾಗ ಗಳ್ಯಾಕ ಹೊಟ್ರದಾಗ ಅದು ಅಲ್ಲಿಗೆ ಹೋಗ್ತದೆ.
ಹಳೆ ಕಬ್ಬು ಬೆಳೆದಿರ್ತೇವಲ್ಲ, ಅದೇ ಜಾಗದಲ್ಲಿ ಮತ್ತೆ ಕಬ್ಬು ಬೆಳಿಬೋದಾ?
ಈಗ ನಮ್ಮ ಬೇಸಾಯ ಪದ್ಧತಿಯಲ್ಲಿ ಅಣ್ಣ, ನಮ್ಮ ಅಣ್ಣಗಳು ಏನು ಮಾಡ್ತಾರ, ಈ ಒಂದು ಕಬ್ಬು ಇತ್ತಂದ್ರೆ ಅದು ಆಲ್ಮೋಸ್ಟ್ 3 ವರ್ಷ ಬರ್ತದೆ ನೋಡಿ. ಸರಿಯಾಗಿ ನೀನು ಗೊಬ್ಬರ ನೀರು ಬಿಟ್ಟಂದ್ರೆ ಮ್ಯಾಕ್ಸಿಮಮ್ 3 ವರ್ಷ ನಿನಗೆ ಕರೆಕ್ಟಾಗಿ ಇಳುವರಿ. ಮೊದಲ 100 ಟನ್ ಕೊಟ್ಟಿತ್ತಂದ್ರೆ ಆಮೇಲೆ ಒಂದು 80 ಟನ್, ಅದಾದಮೇಲೆ ಒಂದು 50 ಟನ್ ಕೊಡ್ಕೋತು ಇಳುವರಿ ಕಡಿಮೆ ಆಗ್ತದೆ, ಬಟ್ 3 ವರ್ಷ ಬರ್ತದೆ. ಅದು ಬಿಟ್ಟು ನೀನು ಅದೇ ಬೆಳೆ 4ನೇ ವರ್ಷ ಕಂಟಿನ್ಯೂ ಮಾಡೋಕ್ಕೆ ನೀರು ಬಿಟ್ಟು ಗೊಬ್ಬರ ಬಿಟ್ಟು ಪ್ರಯತ್ನ ಮಾಡಿ ತೊಳಕ್ಕೆ ಬಂದೆ ಅಂದ್ರೆ ನಮ್ಮಲ್ಲಿ ಆ ಬೆಳೆಗಳು ಬಂದಿಲ್ಲ ಅಣ್ಣ, ಫೇಲ್ ಆಗ್ಯಾವ. ಮತ್ತು ಇನ್ನೊಂದು ಏನಂದ್ರೆ ಕಂಪ್ಲೀಟ್ ಆ ಕಬ್ಬುಗಳನ್ನ ತೆಗೆದು ಅದೇ ಜಾಗಿಗೆ ಮತ್ತು ನೀ ಏನು ಹೊಸದಾಗಿ ಹೊಲ ತಯಾರು ಮಾಡಿ ಡಿಕ್ ಸ್ವಲ್ಪ ಎಲ್ಲ ಮಣ್ಣು ಸವತಟ್ಟು ಮಾಡಿ ಮತ್ತು ಹೊಸದಾಗಿ ಕೌಲಿಗಳು ಮಾಡಿ ಕಬ್ಬು ಹಚ್ಚಿ ಗೊಬ್ಬರ ಹಾಕಿ ಬಿಟ್ಟೆ ಅಂದ್ರೂ ಈ ಭೂಮಿ 3 ವರ್ಷ ಅದೇ ಹಿಂದೆ ಬೆಳೆ ಇರೋ ಕಾರಣ ಅದನ್ನ ಹೊಸದಾಗಿ ಹಚ್ಚಿದ್ನು ಇಳುವರಿ ಅಷ್ಟು ಸರಿಯಾಗಿ ಬರಲ್ಲ.
ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತೈತಿ. ನಾವು ಯಾವಾಗಲೂ ಕಬ್ಬನ್ನು ಒಂದು ಬೆಳೆ ಬೆಳೆದಾದ ತಕ್ಷಣ ಅದರ ಜೀವಿತಾವಧಿ ಮುಗಿದಾದ್ಮೇಲೆ ಮತ್ತೊಂದು ಬೆಳೆ ಬೆಳಿಬೇಕಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಬೆಳಿಬೇಕು. ಈಗ ಹೆಂಗೆ ಮನುಷ್ಯರಿಗೂ ನಾವು 3 ಹೊತ್ತು ಸೇಮ್ ಊಟ ಉಂಡೇವಲ್ಲ, ಮುಂಜಾನೆ ರೊಟ್ಟಿ ಒಣಗಿ, ಮಧ್ಯಾಹ್ನ ರೊಟ್ಟಿ ಒಣಗಿ, ಮತ್ತು ಸಂಜೆಗೆ ರೊಟ್ಟಿ ಒಣಗಿ ಉಂಡೆ ಅಂದ್ರೆ ಒಂದು 2 ದಿನ ಉಣ್ಬೋದು ನೀ ಇದೇ ಥರ. ಮತ್ತು 3ನೇ ದಿನ ಯಾಕೋ ಬೇಸ್ರ ಅನಿಸ್ತದೆ. ಚಲೋ ಖರೆ ಅಂದ್ರೂ ನಿನಗೆ ಬೇಸರ ಅನಿಸ್ತದ. ಅಟ್ ನೀ ಮೊದಲು 1ನೇ ದಿನ ಉಂಡಟ್ ಉಣಲ್ಲ. ಅದೇ ಥರ ಭೂಮಿನೂ ಏನಾಗ್ತದ, ತನ್ನ ಫಲವತ್ತತೆ ಕಳ್ಕೊತ ಹೋಗ್ತದ.
ಅದೇ ಬೆಳೆ ಬೆಳೆಯೋದ್ರಿಂದ. ಸೊ ಹಿಂಗಾಗಿ ಒಂದು ವರ್ಷ ಗ್ಯಾಪ್ ಕೊಟ್ಟು ಬೇರೆ ಬೆಳೆ ಮಾಡೋದ್ರಿಂದ ಭಾಳ ಒಳ್ಳೇದಾಗ್ತದೆ. ನಾವು ನಮ್ಮ ಅಣ್ಣ ಅದು ಎಲ್ಲ ಅದೇ ಅನ್ಸ್ಕೊಸ್ಕೊಂಡು ಬಂದಾರ.
ನೀರಿನ ಪ್ರಮಾಣ ಕಡಿಮೆ ಇರ್ತೈತೆ, ಅಂಥ ಸ್ಥಳಗಳಲ್ಲಿ ಕಬ್ಬನ್ನು ಬೆಳಿಬಹುದಾ?
ಹಾಂ, ಕಬ್ಬಿಗೆ ಅಣ್ಣ ನಾವು ನೀರು ಹೆಚ್ಚಬೇಕಾಗುತ್ತೆ. ನಿಮ್ಮಲ್ಲಿ ನೀರೇ ಕಡಿಮೆ ಇತ್ತು, ಬಟ್ ಅದು ನಿರಂತರವಾಗಿ ನೀವು ವರ್ಷ ಪೂರ್ತಿ ನೀರು ಇರ್ತಿತ್ತಂದ್ರೆ ಕಬ್ಬು ನಿಮ್ಮ 1 ಎಕರೆ 2 ಎಕರೆ ಈ ಪ್ರಮಾಣ ಮೇಲೆ ಮಾಡೋದು ಚಲೋ ಅಣ್ಣ. ಅವಾಗ ಅದು ಕಡಕಾಗ್ತದೆ ಬೆಳೆ. ಬಟ್ ಆ ನೀರು ನೀವು ಪ್ರತಿ ವರ್ಷ 3 ವರ್ಷ ಇರ್ಬೇಕಣ್ಣ ನಿರಂತರವಾಗಿ. ಕಡಿಮೆ ನೀರೇ ಇದ್ರೂ 3 ವರ್ಷ ನಿಮಗೆ ನಿರಂತರ ಆ ನೀರು ಬರ್ತಿರ್ಬೇಕು. ಆ ಟೈಮಲ್ಲಿ ನೀವು ಕಡಿಮೆ ಹೊಲದಲ್ಲಿ ಕಡಿಮೆ ಕಬ್ಬು ಮಾಡಿ ನೀವು ಒಳ್ಳೆ ಲಾಭಗಳು ತೊಗೋಬೋದು.
ಕೆಲವೊಬ್ಬರು ರೈತರ ಹೊಲದಲ್ಲಿ ಗಾಡಿಗಳನ್ನು ತೊಗೊಂಡು ಹೋಗಿರ್ತಾರೆ, ವಾಹನಗಳನ್ನು ತೊಗೊಂಡು ಹೋಗಿರ್ತಾರೆ. ಭೂಮಿಯನ್ನು ರೆಡಿ ಮಾಡೋ ಟೈಮಲ್ಲಿ ನಾವು ಕಬ್ಬು ಬೆಳಿಬೇಕಂತಂದ್ರೆ ಕೆಲವೊಂದು ಟಿಪ್ಪರ್ಗಳನ್ನು ಬಳಸ್ಬೋದಾ ನಾವು?
ಹಾಂ, ಗೊಬ್ಬರ ಬಳಸ್ತಾರೆ. ಅದೇ ಈಗ ನಾವು ಸಾವಯವ ಗೊಬ್ಬರ ಮತ್ತೊಂದು ಕಡೆ ತಂದಿರ್ತಾರೆ, ಇವ್ರ ಬಲ್ಲಿ ಇರಲ್ಲ, ಬೇರೆ ಊರೊಂದು ಬೇರೆ ರೈತರ ಬಲ್ಲಿ ತಂದಿರ್ತಾರೆ. ಅದು ಇಲ್ಲಿ ತಂದು ಡಿಪ್ ಮಾಡ್ಲಿಕ್ಕೆ ಟಿಪ್ಪರ್ ಅದು ಯೂಸ್ ಮಾಡ್ತಾರೆ. ಒಮ್ಮೆ ಭಾಳ ತರಿ ತರ್ಬೋದು. ಈ ಎತ್ತಗಡೆ ಅಲ್ಲಿ ಭಾಳ ತೊಡೆ ತಡೆ ಹಿಡಿತದೆ, ಟ್ರ್ಯಾಕ್ಟ್ರಲ್ಲಿ ತೊಡೆ ಹಿಡಿತದೆ, ಅದು ಸಲುವಾಗಿ ತರ್ತಾರಣ್ಣ. ಅದು ತರಲಿಕ್ಕೆ ಒಳ್ಳೆ ಅನುಕೂಲ, ಒಮ್ಮೆ ತಂದು ನಾವು ಇಲ್ಲಿ ಇದು ಮಾಡ್ಬೋದು. ಬಟ್ ಅದನ್ನ ಇಲ್ಲಿ ಭೂಮಿಯಲ್ಲಿ ಗಾಡಿ ಹಾಯಿಸ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕು. ಅದು ಒಂದೇದು ಲೋಡ್ ಭಾಳ ಹಿಡಿದಿರ್ತದೆ. ನಾವು ಕಬ್ಬು ಹಚ್ಬೇಕಂದ್ರೆ ಭೂಮಿ ಫಲವತ್ತು ಮಾಡಿರ್ತೀವಿ, ಅದು ಒಳಗಡೆ ಗಾಡಿ ಅದು ಹೈತಂದ್ರೆ ಅದು ಮತ್ತು ಭೂಮಿ ಗಟ್ಟಿ ಆಗ್ಲಿಕ್ಕೆ ಶುರು ಆಗ್ತದೆ. ಟಿಪ್ಪರಿಂದ ಮತ್ತು ಸ್ವಲ್ಪ ಮತ್ತೆ ನಾವು ಹೊಳ್ಳಿ ಅದಕ್ಕೆ ಹದ ಮಾಡ್ಕೋಬೇಕಾಗ್ತದೆ.
ನಾವು ಟ್ಯಾಕ್ಟರ ಪಿಕ್ಟರ ಏನದ ದಂಡಿಗೆ ಇಲ್ಲೇ ಗುಂತಿ ಹಾಕಿರಿ, ನಾವು ಟ್ಯಾಕ್ಟರ್ಲೇರೆ ಎತ್ತಿನ ಗಾಡಿಲೇರೆ ಒಯ್ದು ಹಾಕೋತೇವ್ರಿ ಒಳಗೆ.
ಹಾಂ, ಟಿಪ್ಪರ್ ತಂದ್ರೂ ಒಂದು ಕಡೆ ಮೂಲೆಯಲ್ಲಿ ಡಂಪ್ ಮಾಡಿ ಹೊಲ್ಗಳು ತರಲಾರ್ದೆ ಮೂಲೆಯಲ್ಲಿ ಡಂಪ್ ಮಾಡ್ಕೊಂಡು ಅಲ್ಲಿಂದ ನೀವು ಒಳಗೆ ಕೂಲಿ ಕಾರ್ಮಿಕರಿಂದರೆ ಎತ್ತ ಗಾಡಿಯಿಂದರೆ ಒಳಗೆ ಹೊಲಗಳಿಗೆ ಹಾಕೋಬೋದು.
ಟ್ಯಾಕ್ಟರ್ಲೇ ರೀ, ಟ್ಯಾಕ್ಟರ್ ನಡಿತಾವ್ರಿ.
ಕಬ್ಬು ಬೆಳಿಬೇಕಂತಂದ್ರೆ ಮಣ್ಣಿನ ಬಗ್ಗೆ ಮಾತಾಡಿದ್ವಿ, ಭೂಮಿ ಬಗ್ಗೆ ಮಾತಾಡಿದ್ವಿ, ಭೂಮಿನ ಯಾವ ಥರ ಹದ ಮಾಡ್ಕೊಳ್ಳೋದ್ರ ಬಗ್ಗೆ ಅನ್ನೋದ್ರ ಮಾತಾಡಿದ್ವಿ.
ಹಾಂ ರೀ.
ಇವಾಗ ಕಬ್ಬಿನ ಬೀಜಗಳನ್ನು ಯಾವ ರೀತಿ ನಾವು ಸೆಲೆಕ್ಷನ್ ಮಾಡ್ಕೋಬೇಕು?
ನಾವು ಹೊಸದಿತ್ತಪ್ಪ ನಮ್ಮಲ್ಲಿ ಯೂಸ್ ಮಾಡಿದೇವೆ ರೀ.
ಹಾಂ,
ಹೊಸದು ಇದ್ದಿತ್ತಿಲ್ಲಪ್ಪ ಅಂದ್ರೆ ಬೇರೆದವ್ರ ಬಲ್ಲಿ ಇತ್ತಂದ್ರೆ ಅದು ತಂದು ಯೂಸ್ ಮಾಡಿದೆವು. ಒಂದು ವೇಳೆ ಅಲ್ಲಿಂದ ಇದ್ದಿತ್ತಿಲ್ಲಪ್ಪ ಅಂದ್ರೆ ನಾವು ಎರಡನೇ ಗದ್ದೆ ಇದ್ದಿತ್ತಪ್ಪ ಹಚ್ಚಿದೆವು, ಅದನ್ನು ಚಲೋ ಬಂದದ ರೀ.
ಅಂದ್ರೆ ಈಗ ನಮ್ಮಲ್ಲಿ 4-5 ಹೊಲ ಅಲ್ಲ ಅಣ್ಣ, ಈ ಒಂದು ಹೊಲದಾಗ ಆಲ್ರೆಡಿ ಕಬ್ಬು ಹಚ್ಚಿರ್ತೇವೆ ಒಂದೇ ವರ್ಷ. ಅದೇ ಬೀಜ ತಂದು ನಾವು ಇಲ್ಲಿ ಹಚ್ತೇವೆ, ಇದೇ ಬೀಜ ನಂಬಲ್ಲಿ ತಂದ್ರೆ. ಇನ್ನೊಂದು ಇಲ್ಲ ಅಂದ್ರೆ ನಂಬಲ್ಲಿ ಹೊಸ್ದಾಗಿ ಮಾಡತ್ತೇವೆ. ಎಲ್ಲ 3 ವರ್ಷ ಆದ್ಮೇಲೆ ಎಲ್ಲ ಹೊಲ್ದಾಗ ತೆಗೆದು ಬಿಟ್ಟಿದೆ ಕಬ್ಬ. ಈ ಕಬ್ಬೇ ಇಲ್ಲ ಅಂದ್ರೆ ಬಾಜುದವ್ರು ನೆರೆ ಹೊರದವ್ರು ಇರ್ತಾರೆ, ಅವ್ರು ಒಬ್ರಿಗೊಬ್ರು ಹೊಂದ್ಕೊಂಡು ಹೋಗಿರ್ತೇವಲ್ಲ, ಅವ್ರ ಕಬ್ಬು ನೋಡಿರ್ತೇವೆ ನಾವು. ಅವ್ರದ್ದು ಒಂದನೇ ವರ್ಷ ಹಚ್ಚಿದ್ರು ಮನಗಂಡ ಬಂದಿತ್ತು, ಒಳ್ಳೆ ಚಲೋ ಗಣಿ ಇತ್ತು, ತೂಕ ಬಂದಿತ್ತು, ಮತ್ತು ಗಣಿ 20 ಗಣಿ ಅಥವಾ 30 ಗಣಿ ಮ್ಯಾಲೆ ಹೋಗಿತ್ತು. ಅಂಥದ್ದು ನೋಡ್ಕೊಂಡು ತಂದು ಇಲ್ಲಿ ಹಚ್ತೇವೆ. ಯಾಕಂದ್ರೆ ಬೀಜ ಹೆಂಗಿರ್ತದೆ ಹಂಗೆ ಬೆಳೆ ಆಗ್ತದೆ.
ಆ ಬೀಜ ಹಚ್ಚಕರ ಅವಧಿ ಕಮ್ಮಿ ಇರ್ಬೇಕು ರೀ. ಅದಕ್ಕೆ ಹಚ್ಚ ಬೀಜಿಂದು ಅವಧಿ ಹೆಚ್ಚಿರಬಾರ್ದು, ಚಲೋ ಇರ್ತದೆ.
ಅಂದ್ರೆ ತಾಕತ್ತು ಅದಕ್ಕೆ ಹೆಚ್ಚಿರುತ್ತೆ.
ಕಾರ್ಖಾನೆ ಕಟಾವು ಮಾಡಲಿಕ್ಕೆ ಅವಧಿ ಹೆಚ್ಚಬೇಕು. ನಾವು ಹಚ್ಚಗೊಳ ಬೀಜಿನ ಜರ ಅವಧಿ ಕಮ್ಮಿ ಇದ್ದಿದ್ದು ಕಬ್ಬು ಒಟ್ಟು ಹುಸಿ ಹೋಗೋದಿಲ್ಲ,
ಹೌದು, ಕಮ್ಮಿ. ಅಂದ್ರೆ ಅದಕ್ಕೆ ತಾಕತ್ತು ಇರ್ತದೆ. ನಾವು ಬಂದು ಕಟ್ ಮಾಡಿನು ಭೂಮಿ ಒಳಗೆ ಹಚ್ಚೋಟ್ರಿಗೆ ಅದ್ರದ್ದು ಆಯಸ್ ಕಮ್ಮಿ ಆಗಿರಲ್ಲ.
ಕಣ್ಣು ಉದರಲ್ಲ ಎಲ್ಲಿ. ಹಾಂ,
ಆಯಸ್ ಕಮ್ಮಿ ಆಗೋಟ್ರಿಗೆ ಸಿಗ್ಲಿಕ್ಕೆ ಶುರುವಾಗಿ. ಹಾಂ,
ಬಿತ್ತನೆ ಮಾಡ್ಬೇಕಂತಂದ್ರೆ ಯಾವ ತರಹದ ಕಬ್ಬಿನ ಜಾತಿನ ಆಯ್ಕೆ ಮಾಡ್ಬೇಕು? ಯಾಕಂದ್ರೆ ಇದು ಹೆಚ್ಚು ಲಾಭದಾಯಕವಾಗಿರ್ತೈತೆ.
5-6 ಥರ ಅದ ಈಗ ಪ್ರೆಸೆಂಟ್ನಾಗ 2025ರ ನಮ್ಮ ಈ ಅಕ್ಕಪಕ್ಕ ಅಥವಾ ನಮ್ಮ ಸುತ್ತಮುತ್ತ ನಾವು ಹಚ್ಚಿದ್ರೆ ಐದಾರು ಥರ ಬಂದಣ. ಆದ್ರೆ ನಮ್ಮಲ್ಲಿ ನಮ್ಮ ಅಣ್ಣಗಳು ನಮ್ಮ ಕಾಕಗಳು ಮೊದಲನೇ ಹಿಡ್ಕೊಂಡು ಒಂದೇ ಹಚ್ತಿರಣ್ಣ. ಗಂಗಾವತಿ ಹತ್ತಿತ್ತು, ಭಾರಿ ಕಟಿ ಕಬ್ಬು ಅದು, ಬೆಲ್ಲ ಮಾಡ್ಲಿಕ್ಕೆ ಭಾಳ ಚಲೋ ಇತ್ತು ಅದು. ಅವಾಗ ನಾವು ಇಲ್ಲೇ ಬೆಲ್ಲ ಮಾಡ್ತಿದ್ದಲ್ಲ, ಅದೇ ಕಬ್ಬು ಹಚ್ಕೋತ ಬಂದಿದ್ವಿ. ಇತ್ತೀಚೆಗೆ ಹಿಂಗೆ ಕಾಲ್ಮಾನ ಬದಲಾಗಂಗೆ ವೈಜ್ಞಾನಿಕವಾಗಿ ಬೇರೆ ಬೇರೆ ತಳಿ ಬಂದು, ಆ ಅಣ್ಣ ಹೆಂಗೆ ಹೇಳಿದ್ರಲ್ಲ, 8005 ಬಂತು, 10,001 ಬಂತು, ಶಾಯಿಸಿ ಬಂತು, ಆಮೇಲೆ ದೋನ್ಚೆ ಪಾಸಟ್ ಬಂತು.
ಶಾಯಿಸಿ ಬಂತು,
ಈ ಥರ ನಾಲ್ಕೈದು ತಳಿಗಳು ಹುಟ್ಕೊಂಡು
ನಾಲ್ಕೈದು ಥರದಾಗ ನಮಗೆ ಈ ಸದ್ದ ದೋನ್ಶೆ ಪಾಸಟ್ಟ ಚಲೋ ಅನ್ಸದ,
ದೋನ್ಚೆ ಪಾಸಟ್ಟ ಮತ್ತು 8005 ಚಲೋ ಅನ್ಸದೇವ್ರಿ.
ಏಕ್ ನಂಬರ್ ಅನ್ಸದ ಬೆಳೆ.
ಯಾಕಂದ್ರೆ ನಾವು ಮಾಡೋ ಹೈರಾಣಕ್ಕೂ ಹಾಕೋಲು ಲಾಗೋಡಿಗೂ ಅಷ್ಟು ತೂಕ ಬರ್ತದಣ್ಣ. ನಾವು ಕಾರ್ಖಾನೆ ಒಯ್ದ್ನ ಒಂದು ಎಕರೆಕ್ಕೆ ಇದು ಬೇರೆವು 40 ಬಂದಲ್ಲಿ ಅದು 50 ಟನ್ ಬರ್ತದಣ್ಣ. ಎಂಡ್ ಆಫ್ the result ಏನಂದ್ರೆ ಲಾಭ ಹೆಚ್ಚಾಗಬೇಕು.
ಲಾಭ.
ನಾವು ಹೈರಾಣಕ್ಕಾಗಿದ್ದಕ್ಕೂ ಲಾಭ ಹೆಚ್ಚಾಗಬೇಕು. ಸೊ ತೂಕ ಯಾವ್ದು ಬರ್ತದೆ ಮತ್ತು ಕಾರ್ಖಾನೆಯವರಿಗೂ ಸಕ್ಕರೆ ಅದರಲ್ಲಿ ರುಚಿ ಎದ್ರಾಗ ಹೆಚ್ಚು ಸಿಗ್ತದೆ, ಅದನ್ನು ನೋಡ್ಕೋತೀವಿ. ಈಗ ನಾವು ಮಾಡ್ಕೊರೋ ಪ್ರಕಾರ 8005 ದೋನ್ಸೆ ಪಾಸಟ್ ನಮಗೆ ಅನುಕೂಲ ಆಗ್ಯದ.
ಹೈಬ್ರಿಡ್ ಬೆಸ್ಟು ಅಥವಾ ದೇಸಿ ಜಾತಿಯ ಕಬ್ಬು ಬೆಸ್ಟ್ ಅಂತಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೊದಲು ನಾವು ಏನು 20 ವರ್ಷ ಮಾಡಿವಲ್ಲ, 20-30 ವರ್ಷ, ಅವಾಗ 25-20 ವರ್ಷ ಏನು ಮಾಡಿವಲ್ಲ, ಅದು ಗಂಗಾವತಿ. ಅದು ನಾವು ಬೆಲ್ಲ ಮಾಡ್ತಿದ್ವಿ. ನಮ್ಮ ಎಲ್ಲ ಬೆಲ್ಲ ಮಾಡೋಕೆ ಇದು ಇದ್ದು ಎಲ್ಲ ತೋಟದಾಗ ಅದು ಚಲೋ ಐತಣ್ಣ. ಬಟ್ ಇತ್ತೀಚೆಗೆಲ್ಲ ಏನು ಇವು ಕಾರ್ಖಾನೆಗಳು ಹುಟ್ಕೊಂಡು ಸಕ್ಕರೆ ಶುಗರು ತಯಾರಿಸೋ ಕಾರ್ಖಾನೆ ಹುಟ್ಕೊಂಡು ಇದಕ್ಕೆ ಮೇನ್ ಅಂದ್ರೆ ತೂಕ ಹೆಚ್ಚಾಗ್ಬೇಕಣ್ಣ, ನಮ್ಮದು ಮೇನ್ ಗುರಿ. ಹಿಂಗಾಗಿ ಇವು ಹೈಬ್ರಿಡ್ ನಮಗೆ ಚಲೋ ಅನ್ಸವಣ್ಣ. ಈಗೇನು ನಾನು ತಳಿ ಹೇಳೋದಲ್ಲ, ಒಂದೆರಡು 8005 ಅದು ಒಂದು ಪಾಸಟ್ಟ ಇವು ಭಾಳ ಲಾಭ ಅನ್ಸವಣ್ಣ ನಮಗೆ.
ಇವು ಚಲೋ ಲಾಭ ಅನ್ಸ್ಯಾವ್ರಿ.
ಮತ್ತು ಇದರಿಂದ ನಾವು ಲಾಭನೂ ತೊಗೊಂಡೀವಿ ಇಲ್ಲಿವರೆಗೂ.
ಕಬ್ಬಿನ ತಳಿ ಬೀಜಗಳನ್ನು ಆಯ್ಕೆ ಮಾಡ್ತೇವೆ, ಅವುಗಳ ಶುದ್ಧೀಕರಣ ಮಾಡೋದು ಯಾವುದು?
ಅದನ್ನು ಭಾಳ ಮೌಲ್ಯವಾದ ಕೆಲಸ ಅದು. ಯಾಕಂದ್ರೆ ಈಗ ನೀನು ಒಂದು ಬೀಜ ಬೇರೆಯವ್ರ ತರ್ಲತ್ತಿ ಅಥವಾ ನಿನ್ನ ಮತ್ತೊಂದು ಹೊಲ್ದಂಥದ್ದು ನೀನು ಹಚ್ಲತ್ತಿ, ಮತ್ತೊಂದು 3 ವರ್ಷ ಇರ್ತದಲ್ಲ, ಹಚ್ಬೇಕಾದ್ರೆ ಭಾಳ ಕಾಳಜಿ ವಹಿಸ್ಬೇಕು. ಬೀಜ ಯಾವ ಥರ ಶುದ್ಧೀಕರಣ ಮಾಡಬೇಕು ಅಥವಾ ಯಾವ ಥರ ನೋಡಿ ತರ್ಬೇಕಂದ್ರೆ, ಈಗ ನೀನು ಮತ್ತವ್ರ ಹೊಲದಲ್ಲಿ ನೋಡಕ್ಕೆ ಹೋಗಿರ್ತಲ್ಲ, ಅಲ್ಲಿ ಪರೀಕ್ಷೆ ಮಾಡ್ಬೇಕಣ್ಣ ಕಬ್ಬು ಹೆಂಗದ ಅಂತ. ಅಂದ್ರೆ ನೋಡಿದ್ರೆ ಗೊತ್ತಾತ್ ಈ ಥರ ಅನುಭವ ಅದ ರೈತರಿಗೆ
ನಾವು ಬೀಜ ಹೋಗಿ ನೋಡಿ ಬರ್ತೇವೆ ರೀ. ಮೊದಲೊಂದು ದಿನ 2 ದಿನ ಅಡ್ವಾನ್ಸ್ ಹೋಗಿ ಸುತ್ತ ಪ್ಲಾಟ್ ಸುತ್ತ ಹಾಕಿ ನೋಡಿ ಬರ್ತೇವೆ. ನಮ್ಮಲ್ಲಿ ತಪ್ಪ ಅಂದ್ರೆ ನಾವು ದಿನನಿತ್ಯ ನೋಡಿರ್ತೇವೆ.
ನೋಡಿರ್ತಾರೆ.
ನೋಡ್ಕೊಂಡ್ರೆ ನಾವು ಬೀಜಕ್ಕತೆ ಬಿಟ್ಟಿರ್ತೇವೆ, ಅದು ಕಡ್ದು ಹಚ್ತೇವೆ. ನಮ್ಮಲ್ಲಿ ಇದ್ದಿತ್ತಿಲ್ಲ ಅಂದ್ರೆ ಬೇರೆದವ್ರ ಬಲ್ಲಿ ಹೋಗಿ ನಾವು ಬೀಜ ನೋಡ್ಲಿಕ್ಕೆ ಒಂದು ದಿನ ಸಪ್ರೇಟ್ ಒಂದು ಇಬ್ಬರು ಕೂಡಿ ಹೋಗಿರ್ತೇವೆ.
ಹಾಂ, ಹೋಗಿರ್ತೇವೆ. ಮತ್ತು ಇನ್ನೊಂದು ಏನಣ್ಣ, ಈ ಥರ ಏನು ಕಬ್ಬು ಅದಲ್ಲ ಅಣ್ಣ, ಹಾಂ, ಈ ಥರ ಏನು ಕಬ್ಬು ಅದಲ್ಲ ಅಣ್ಣ, ಇದು ಆಲ್ರೆಡಿ ಅವ್ರ ಬಲ್ಲಿ ಬಂದಿರ್ತದೆ ಫಸ್ಟಾಗಿ ಒಂದನೇ ವರ್ಷದ.
ಪಸಂದ್ ಬೀಜ ಇತ್ತಂದ್ರೆ ನೋಡಿರ್ತೇವೆ. ಹ್ಞೂ
ಈ ಥರ ಗಳ ನೋಡ್ತಾರೆ. ಒಂದನೇದಣ್ಣ ಈ ಕಬ್ಬು ನೋಡಿದ್ರೆ ಗೊತ್ತಾಗ್ತದೆ ಇದ್ರ ಹೆಲ್ತ್ ಹೆಂಗ, ಇದ್ರ ಆರೋಗ್ಯ ಹೆಂಗ ಇರುತ್ತೆ. ಮತ್ತು ಇನ್ನೊಂದು ಈ ಗಳನು ನೋಡ್ತಾರೆ. ಈಗ ನೋಡೋಣ, ಇದು ಹಚ್ಚೆ 2 ತಿಂಗಳ 2.5 ತಿಂಗಳ ಅದ ಇದು,
ಈಗ ನೋಡ್ರಿ, ಉಗಾದಿ ಅಂದ್ರೆ ಉಗಾದಿಯಿಂದ 15 ಬಾದ್ 2 ಮಣತ್ರ 3 3.5 ತಿಂಗಳು ನಡ್ದ ನೋಡ್ರಿ ಇದಕ್ಕೆ.
3.5 ತಿಂಗಳದಣ್ಣ. ಈ ಥರ ಬಂದದಂದ್ರೆ ಇದು ಚಲೋ ಕಬ್ಬ, ಇದು ಚಲೋ ಕಬ್ಬ ಯಾವ್ದ್ರಿ?
ಅದು ಎಣಸ್ರಿ ನೋಡ್ರಿ, ಅದು ಏತವ ಇದು. ಹಾಂ ತೋರಿ ಅಡು. ಹ್ಞೂ ಎಣಸ್ರಿ.
ಈಗ ನೋಡೋಣ, ಈ ಥರ ಚಲೋ ಅಲ್ಲಿ ಕಾಣಿಸ್ತದೆ. ನಾವು ಬೀಜ ತರ್ಲಿಕ್ಕೆ ಎಲ್ಲಿ ಹೋಗಿರ್ತೇವಲ್ಲ, ಈ ಥರ ಬಂದಿತ್ತಂದ್ರೆ ಇನ್ನೂ ಒಳ್ಳೆ ಇದು ಬಂದದ. 3.5 ತಿಂಗಳ ಮಾಲ್ ಇದು ನೋಡಿ.
3.5 ತಿಂಗಳು ರೀ,
1 2 3 4 5 6 7 8 10 9 9 ಗಳ ಹೀಗೆ ಬಂದಣ್ಣ. 3.5 ತಿಂಗಳು ಎಂಟೂವರೆ ಥರ ಬಂದದ.
9 ಗಣಿ ರೀ.
ಈ ಥರ ಗಳ ನೋಡ್ತೀವಿ. ಮತ್ತು ಇಲ್ಲಿ ನೋಡೋಣ, ಇಲ್ಲಿ ಸಣ್ಣ ಬಾ, ಇಲ್ಲಿ ಕಣ್ಣು ಇರ್ತಾವಣ್ಣ. ಇದೆಲ್ಲ ಇಲ್ಲಿ ಕಣ್ಣು, ಇಲ್ಲಿ 2 1 ಕಣ್ಣುಗಳು ಇರ್ಬೇಕಣ್ಣ ಎಲ್ಲ ಗಣಿಗೆ.
ಓಕೆ.
ಈ 2 ಗಣಿಗಳು ಕಣ್ಣಿತ್ತಂದ್ರ ಕಣ್ಣು ಚಿಕ್ತಿರ್ಬಾರ್ದು, ಭಾರಿ ಫಸ್ಟ್ ಕ್ಲಾಸ್ ಬಂದಿರ್ಬೇಕು ಕಣ್ಣು.
ಅದು ಚಿಗಿಬಾರ್ದು ರೀ ಕಣ್ಣ. ಹಾಂ,
ಆ ಕಣ್ಣು ನೋಡ್ಕೊಂಡು ಈ ರೌದಿ ಸಮೇತ ತರ್ತೀವಣ್ಣ ನಾವು. ರೌದಿ ಹರಿಯಲ್ಲ ಅದು, ಯಾಕಂದ್ರೆ ರೌದಿ ತೆಗೆದು ತಂದೇವಲ್ಲ, ಈ ಕಣ್ಣ ನಾವು ತರ ಎತ್ತಗಾಡ್ಯಾಗ ಟ್ರ್ಯಾಕ್ಟರ್ನ ಧಕ್ಕಿ ಆತ.
ರೌದಿ ಅಲ್ಲಿ ಉದುರ್ಸಲ್ರಿ.
ಈ ಕಣ್ಣ ಭಾಳ ಇಂಪಾರ್ಟೆಂಟ್ ನೆಲನ ಹಾಕ್ಬೇಕಾದ್ರೆ. ಸೊ ಇದು ರೌದಿ ತೆಗೆದೇನೆ ಅಲ್ಲಿ ತಂದು, ಈಗಂತೂ ರೌದಿ ತೆಗಲ್ಲ, ಹಂಗೆ ಕಟ್ ಮಾಡಿ ಹಚ್ತಾರೆ. ಕಟ್ನ ಎಲ್ಲಿ ಮಾಡ್ತಾರ ಅಂದ್ರೆ ಈಗ ಇಲ್ಲಿ ಕಣ್ಣು ಇರ್ತದೆ, ಈ ಥರನೇ ಒಂದೊಂದು ಕಣಿ ಇರ್ತಲ್ಲ, ಇಲ್ಲಿ ಕಣ್ಣಿದ್ದಕ್ಕರ ಈಚೆ ಕಡೆ ಹೊಡಿತಾರ, ಕಣ್ಣು ಮೇಲೆ ಹೊಡೆಯಲ್ಲ. ಅವಾಗ
4 ಗಣಿ 3 ಗಣಿ ನೆಲ ನೋಡಿ ನೋಡಿ ಕಟ್ ಮಾಡ್ತೇವ್ರಿ ಬೋದಿನ ಮೇಲೆ
3 ಗಣಿ 4 ಗಣಿ ಮಾಡಿ ಅವಕ್ಕೆ ಕಟ್ ಮಾಡ್ತಾರೆ. ಕಟ್ ಮಾಡಿ ಈ ಥರ ಏನು ಸಾಲು ಬಿಟ್ಟಿರ್ತಾರಲ್ಲ, ಈ ಥರ ಸಾಲದಾಗ ಇಲ್ಲಿ ಮ್ಯಾಲೆ ಇಟ್ಕೋತ ಹೋಗ್ತಾರೆ. ಮ್ಯಾಲೆ ಇಟ್ಕೋತ ಹೋಗಿ ಹಿಂದಿಂದು ಅದು ಹಚ್ಚಕ್ಕೆ ಇದು ಮಾಡ್ತಾರೆ. ಮೇನ್ ಆ ಕಣ್ಣಿಂದು ಭಾಳ ಕಾಳಜಿ ತೊಗೋಬೇಕು. ಅದು ಭೂಮಿ ಒಳಗೆ ಹೋಯ್ತಂದ್ರೆ ಅದು ಭಾಳ ಇಂಪಾರ್ಟೆಂಟ್ ಆ ಕಬ್ಬು ಬೆಳ್ಳಿ ಕಾರಣ.
ಕಬ್ಬು ಕಡಿಯೋ ತಯಾರಿ ಯಾವ ಥರ ಮಾಡ್ಬೇಕಾ?
ಹಾಂ, ಈಗ ಏನಂದ್ರೆ ಹಚ್ಚ ಮುಂದೆ ಕಬ್ಬು ಕಡಿಬೇಕಾದ್ರೆ ಭಾಳ ಇಂಪಾರ್ಟೆಂಟ್ ಅಣ್ಣ. ಅದು ಏನು ನಾ ಏನೇ ಹೇಳ್ದೆ, ಕಣ್ಣು ಇರ್ತಾವ ಒಂದೊಂದು ಗಣಿಗೂ ಈ ಥರ ಕಣ್ಣು ಇರ್ತಾವಲ್ಲ. ಇಲ್ಲಿ ನೋಡಿ ಎಷ್ಟು ಚಂದ ನೋಡೋಣ, ಈ ಥರ ನೋಡಿ ಒಂದೊಂದು ಗಣಿಗೆ ಇಲ್ಲಿ ಕಣ್ಣು, ಇದೇ ಮೇನ್ ಇಂಪಾರ್ಟೆಂಟ್ ಅಣ್ಣ. ಈಗ ನಾವು ಇದು ಒಯ್ದು ಹಚ್ತೇವಂದ್ರೆ ಈ ಕಣ್ಣ ನಾವು ಕಟ್ ಮಾಡೋ ಮುಂದೆ ಇಲ್ಲಿ ಹೊಡಿಬಾರ್ದು, ನಾವು ಕೊಯ್ತಾ ಅಲ್ಲಿ ಇದರಿಲ್ಲ, ಇಲ್ಲಿ ಹೊಡಿಬೇಕು.
ಕೊಯ್ತಾನೆ ರೀ.
ನಡ್ಬರ್ಕ್ ಹೊಡೆದೆ ಅಂದ್ರೆ ಹಾಂ ಈ ಸದ ಇಟ್ಟು ಕಬ್ಬು ಅದ ನೋಡೋಣ, ಇಲ್ಲಿ ಒಂದು ಹೊಡೆದಿತ್ತು, ಈಗ ಇಟ್ಟನ್ನು ತೆಳಗೆ ಹೊಡೆಯಲ್ಲ, ಅಲ್ಲಿ ಇಟ್ಟು ಹೊಡೆದಿರ್ತಾನೆ.
4 ಗಣಿ 3 ಗಣಿ ಇಟ್ಟು ಕಟ್ ಮಾಡೋದ್ರಿ.
ಇಟ್ಟು ಹೊಡೆದು ಇಲ್ಲಿ ನಡ್ಬರ್ಕ್ ಹೊಡೆದು ಇಟ್ಟು ತಂದು ಇಟ್ಟು ಹೊಡಿಬೇಕು ನಾವು. ಇಟ್ಟು ಹೊಡೆದ್ರೆ ನಿನಗೆ ಎಲ್ಲಿ ಇರ್ತದೆ, ಇಲ್ಲಿ ಇದಕ್ಕೊಂದು ಕಣ್ಣು ಸಿಗ್ತದೆ, ಇದಕ್ಕೊಂದು ಕಣ್ಣು ಸಿಗ್ತದೆ, ಇದಕ್ಕೊಂದು 2 ಕಣ್ಣು ಸಿಗ್ತಾವೆ.
3 4 ಸಿಗ್ತಾವ.
ಸೊ ಈ ಥರ ನೀನು ಪೀಸ್ ಪೀಸು 2 3 4 ಆ ಕಬ್ಬು ನೋಡ್ಕೊಂಡು ಒಂದು ಸ್ವಲ್ಪ ಸಣ್ಣ ಇತ್ತಂದ್ರೆ ಅಲ್ಲೇ ಡಬಲ್ ಹಾಕಪ್ಲೆ ಎರಡೆರಡು ಈ ಥರ ಕಟ್ ಮಾಡ್ಕೊತು ಹೊಲ ಪೂರ್ತಿ ಹರಿಬೇಕು.
ಹ್ಞೂ ಮತ್ತು
ಆ ಥರ ಹರಿವು ಇದು ಮಾಡ್ತಾರೆ, ತಯಾರು ಮಾಡ್ಕೋಬೇಕು.
ತಯಾರಿ ಮಾಡ್ಕೋಬೇಕು ಕಡಿದ. ಕಬ್ಬನ್ನ ನಾಟಿ ಮಾಡಕ್ಕೆ ಸೂಕ್ತ ಸಮಯ ಯಾವ್ದು?
ಸೂಕ್ತ ಸಮಯ ಅಂದ್ರಣ ನಾವು ಮಾಡ್ಕೊಂಡ್ ಬರ್ತಾ ಇರೋದು ಡಿಸೆಂಬರ ಜನವರಿ ತಿಂಗಳಲ್ಲಿ ಕಬ್ಬು ಹೊಸದಾಗಿ ಹಚ್ಬೇಕನ್ನೋರು. ಅಂದ್ರೆ ಬಿಸಿಲ ಇನ್ನ ಶುರು ಆಗಿದ್ದ ಮುಂಚೆ ನಿಮ್ಮ ಅಗಿ ಬಂದಿರ್ಬೇಕು ಮ್ಯಾಲ ಹಚ್ಚಿದ್ದು. ಬೆಸ್ಟ್ ಸಮಯ ಹೇಳ್ಬೇಕಂದ್ರೆ ಜನವರಿ ಇಲ್ಲ ಡಿಸೆಂಬರ್ ತಿಂಗಳು.
ಹೊಲ ಖಾಲಿ ಇದ್ದು ಅಂದ್ರೆ ಅವಾಗ ಹೆಚ್ಚಿರ್ತೇವೆ ರೀ,
ಅವಾಗೆ ಹಚ್ಬಿಡ್ರಿ. ಸ್ವಲ್ಪ ಬೆಳೆ ಇದ್ದವು ಅಂದ್ರೆ ಜನವರಿ ಎಂಡಿಗೆ ಬರತನ ಹಚ್ಬಿಡ್ರಿ.
ಬಂದು ಹಚ್ಚಕ್ಕೆ ಫೈನಲ್ ಹಾಕೊ ಮಾಡ್ಕೋಬೇಕು.
ಒಟ್ಟು ಏನಂದ್ರೆ ಬಿಸಿಲ ಶುರು ಆಗಟ್ಟಿಗೆ ಅದು ಅಗಿ ಹೊರಗೆ ಬರ್ಬೇಕು, ಹೊರಗೆ ಬರ್ಬೇಕು.
ನಾವು ಹೊರಗೆ ಬರ್ಬೇಕು. ಇಲ್ಲಾಂದ್ರೆ ಬಿಸಿಲಾಗ ಆಯ್ತಂದ್ರೆ ಸುಳಿ ಬೀಳ್ತದೆ ರೀ.
ಇಲ್ಲ ನಿಮ್ಮ ಹಿಂಗಾರಿ ಬೆಳೆ ಇನ್ನ ಒಂದು ಅದ, ಹೊಲ ಖಾಲಿ ಆಗಿಲ್ಲ ಅಂದ್ರೆ ಹಿಂಗಾರಿ ಬೆಳೆ ತಕ್ಕೊಂಡು ಮಾರ್ಚ್ನಾಗ ತಕ್ಕೊಂಡು ನೀವು ಮುಂದೆ ಮಿರ್ಗ ಬರ್ತಲ್ಲ ಜೂನ್ ಮಳೆ ಶುರು ಆಗ್ತಲ್ಲ ಆ ಟೈಮಿಗೆ ಹಚ್ಬೇಕು. ಎರಡನೇ ಸಾರಿ ಟೈಮ್ ಅಂದ್ರೆ ಎರಡು
ಎರಡು ಟೈಮ್.
ಎರಡು ಟೈಮ್ ಹಚ್ಬೋದು.
ಟೈಮ್.
ಹಾಂ, ಎರಡು ಟೈಮ್ ರೀ.
ಅಣ್ಣ, ಇನ್ನೊಂದು ಹೇಳಿದ್ರಿ ನೀವು ಸುಳಿ ಬೀಳ್ತೈತಿ ಅಂತ ಹೇಳಿದ್ರಿ, ಸುಳಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಹಾಂ ರೀ,
ಇವೇನಂದ್ರನ ಬೆಳೆ ಸಣ್ಣದಿರ್ತಲ್ಲ, ಸ್ವಲ್ಪ ಸಣ್ಣದಿರ್ತದ, ಬಿಸಿಲು ಬರ್ಚಾಕ ಆಯ್ತಂದ್ರೆ ಏನಾಗ್ತದ, ಅದ್ರ ತುದಿ ತುದಿ ಏನು ಬಂದಿರ್ತಾವ ನೋಡಿ, ಅವು ಒಣಕೋತ ಹೋಗ್ತಾವ. ಒಣಕೋತ ಹೋಯ್ತಂದ್ರೆ ಆ ಬೆಳವಣಿಗೆ ಭಾಳ ಕುಂಠಿತ ಆಗ್ತದೆ. ಸೊ ಆ ಸುಳಿ ರೋಗ ಅಂತಾರೆ. ಅದಕ್ಕೂ ತಡೆಗಟ್ಟಕ್ಕೆ ಒಂದು ತಿಂಗಳ ಬರ್ಚಾಕ ಬಿಸಿಲ್ನಾಗ ಇರ್ತದೆ.
ಒಂದು ತಿಂಗಳು ಅಟ್ಟೆ ಇರ್ತದೆ ಅದು.
ಮತ್ತು ನಾವು ಏನು ಮಾಡ್ಬೇಕಾಗ್ತಂದ್ರೆ ನಮ್ಮ ಲೇಟ್ ಮಾಡಿ ಹಚ್ಚಿದ ಕಾಲಾಗ ಮತ್ತು ಅವಕ್ಕೆ ರಾಸಾಯನಿಕ ಹೊಡಿಬೇಕು, ಅದಕ್ಕೆ ಇನ್ವೆಸ್ಟ್ ಮಾಡಬೇಕು, ಮತ್ತು ಈ ಥರ ಪ್ರಾಬ್ಲಮ್ಗಳು ಆಗ್ತವೆ.
ಒಂದು ತಿಂಗಳ.
ಬಟ್ ಇವೆಲ್ಲ ತಡೆಗಟ್ಟಬೇಕು ಅಂದ್ರೆ ಆರಾಮ್ ಬೆಸ್ಟ್ ಡಿಸೆಂಬರ್ ಜನವರಿದಾಗ ಹಚ್ಬೇಕು. ಇದು ಬ್ಯಾಡ ಅಂದ್ರೆ ನಿಮಗೆ ಜೂನ್ದಾಗ ಹಚ್ಬೇಕು.
ಹಾಂ, ಇವು ಎರಡರದ ಸುಳಿ ಬೀಳಲ್ಲ ರೀ.
ಈ ಥರ ಸುಳಿ ಬೀಳಲ್ಲ,
ಮುಂದೆ ಬಂದು ಹಚ್ಚಿದ್ರೆ ಸುಳಿ ಬೀಳ್ತಾವೆ.
ಸುಳಿ ಬೀಳ್ತದೆ.
ಇವಾಗ ಸುಳಿ ಬಗ್ಗೆ ಮಾತಾಡಿದ್ವಿ, ತುಂಬ ಅಂದ್ರೆ ತುಂಬ ಅದ್ಭುತವಾದ ಮಾಹಿತಿ ಅದ.
ಹ್ಞೂ ಹ್ಞೂ
ಯಾಕಪ್ಪ ಅಂದ್ರೆ ಯಾವ ಟೈಮಲ್ಲಿ ಬಿತ್ತನೆ ಮಾಡ್ಬೇಕು ಅನ್ನೋದು ಭಾಳ ಅಂದ್ರೆ ಭಾಳ ಮುಖ್ಯ ಪಾತ್ರ ವಹಿಸುತ್ತೆ.
ಹ್ಞೂ
ಅದಾದ್ಮೇಲೆ ಇವಾಗ 1 ಎಕರೆ ನಾವು ಕಬ್ಬಿನ ನಾಟಿ ಮಾಡ್ತಿದ್ದೀವಿ ಅಂತಂದ್ರೆ ಎಷ್ಟು ಕಬ್ಬಿನ ಕಡಿಗಳು ಬೇಕಾಗ್ಬೋದು?
2ರಿಂದ 2.5 ಟನ್.
2.5 ಟನ್,
ಸಣ್ಣ ಕಬ್ಬಿತ್ತಂದ್ರೆ ಕಮ್ಮಿ ಹತ್ತ, ದಮ್ಮ ಕಬ್ಬಿತ್ತು ವಜನ್ ಹೆಚ್ಚಪ್ಪ 2.5 ಟನ್ ಹೋಗ್ತದೆ.
2.5 ಟನ್. ಮತ್ತು ಇನ್ನೊಂದು ನೀವು ಹೊಲ ಯಾವ ಥರ ತಯಾರು ಮಾಡಿರಿ?
ಹಾಂ, ಇವತ್ತು 4.5 ಫೂಟ, 4 ಫೂಟ್ ಆಯ್ತು ಅಂದ್ರೆ ಜರ ಬೀಜ ಜಾಸ್ತಿ ತೋತ.
4 ಸಾಲ.
4.5 ಮಾಡಿದ್ರೆ ಒಂದು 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 10 ಕಿಲೋ ಕಮ್ಮಿ ತೋತದ.
ಹಾಂ, ಈಗ ನೋಡೋಣ,
5 ಮಾಡಿದೆ ಅಂದ್ರೆ ಮತ್ತೊಂದು 10 ಕಿಲೋ ಕಮ್ಮಿ ತೋತದ.
ಈಗ ಇಟ್ಟು ಜಾಗ ಅದಂದ್ರೆ ಇದ್ರಾಗ 4 ಫೂಟಿನ ಸಾಲು ಮಾಡ್ದಂದ್ರೆ 3 ಸಾಲು ಬರ್ತಾವ. ನೀನು 6.5ನೇ ಮಾಡ್ದಂದ್ರೆ 2 ಕುಂದಿರ್ತಾವ.
ಒಂದು ಸಾಲು ಕಮ್ಮಿ ಬರ್ತದೆ.
ಸೊ ಒಂದು ಸಾಲಿಂದ ಕಬ್ಬು ಹಚ್ಚೋದು ಉಳಿತಾಯ
ಹಿಂಗಾಗ್ತದೆ. ಒಟ್ಟು 2.5 ಟನ್ 2 ಟನ್ ಒಟ್ಟು ಬೀಜ ಹೋಗ್ತದೆ ಒಂದು ಎಕರೆಗೆ.
2 ಟನ್ ಅಂದಾಜು 1 ಎಕರೆಗೆ ಬೇಕಾಗುತ್ತೆ.
ಕಬ್ಬನ್ನು ಸಮತಟ್ಟಾಗಿ ಬಿತ್ತನೆ ಮಾಡುವ ವಿಧಾನ ಯಾವುದು?
ಸಮತಟ್ಟು ಅಂದ್ರಣ ಹೊಲ ಮೊದಲ ಲೆವೆಲ್ ಇರ್ಬೇಕು ಕಬ್ಬಿಗೆ ಮೇನ್. ಯಾಕಂದ್ರೆ ಇದು ನೀ ಕಬ್ಬ ಕಾವಲಿ ಮುಖಾಂತರ ನೀರು ಬಿಟ್ಟರೆ ಮಾಡೋದಾಗಲಿ, ಇಲ್ಲ ನೀನು ಇರಿಗೇಷನ್ ಡ್ರಿಪ್ ಮುಖಾಂತರ ಮಾಡೋದಾಗಲಿ, ಎರಡೂ ಕರೆಕ್ಟಾಗಿ ಆಗ್ಬೇಕಂದ್ರೆ ಹೊಲ ಮೊದಲು ಲೆವೆಲ್ ಇರ್ಬೇಕು. ಕಬ್ಬಿಗೆ ಮೇನ್ ಹೊಲ ಲೆವೆಲ್ ಇರಬೇಕು. ಮತ್ತು ಈ ಹೊಲ ತಯಾರು ಮಾಡೋ ಮುಂದೆ ನೀ ಏನು ಬೋದ್ಗಳು ಬಿಡ್ತೀವಲ್ಲ, ನಾವು ಬೋದ್ ಕಾವಲಿ ಅಂತೀವಲ್ಲ, ಇವು ಬಿಡಾಟರ ಮುಂದೆ ಟ್ಯಾಕ್ಟರ್ ಅದ ಅಥವಾ ನೀ ಏನು ಯೂಸ್ ಮಾಡ್ತೀಯಲ್ಲ ಮಷಿನರಿಗಳು, ಅದು ಬಿಡೋ ಮುಂದೂ ನೀನು ಸ್ವಲ್ಪ ಕಣ್ಣು ಹಾಯಿಸ್ಬೇಕು. ಬೋದ್ ಸೀದಾ ಬೀಳಕತ್ತಾವಿಲ್ಲೋ ಅಥವಾ ಒಂಟರಂಕಿ ಹೊಂಟಾವು, ಆ ಥರ ಏನಾರ ಇದ್ರೆ ಅವಾಗೇ ನೀನು ಅವು ಕರೆಕ್ಟ್ ಮಾಡ್ಕೊಂಡು ಅಥವಾ ಮಾಡೋರಿಗೆ ಹೇಳ್ಕೊತ ಬರ್ಬೇಕು. ಅದು ನೀನು ಮುಂದೆ ನೀನು ಕರೆಕ್ಟ್ ಮಾಡೋದಲ್ಲ, ನೀನು ಕರೆಕ್ಟಾಗಿ ಲೆವೆಲಿಂಗ್ ಬೋದ್ಗಳು ಬಿಟ್ಟಿದೆ ಅಂದ್ರೆ ಅಥವಾ ಲೆವೆಲಿಂಗ್ ಹೊಲ ಮಾಡಿದ್ದೆ ಅಂದ್ರೆ ಮುಂದೆ ಕಬ್ಬು ಹಚ್ಚೋರಿಗೆ ಆಟೋಮೆಟಿಕ್ ಅವ್ರಿಗೆ ಅದು ಹಾದಿ ಸಿಗ್ತದೆ.
ಓಕೆ,
ಅದು ಹಾದಿ ಬಿಟ್ಟು ಹೋಗಲ್ಲ ಅವರು. ಈಗ ನೋಡಿ, ಇದು ಹಾದಿ ಇದು ಸೀದಾ ಆದಂದ ಬಳಕ ಈಗ ನಮಗೆ ಗೊತ್ತಾಗ್ಬಿಡುತ್ತೆ, ನಾ ಈ ಕಡೆದು ಬಂದು ಹೋಗಲ್ಲ ಹಿಂಗೆ. ಸೊ ಈ ಹಾದ್ಯಾಗೆ ನಾನು ಸೀದಾ ಮಾಡ್ಕೋತ ಹೋಗ್ಬಿಡ್ತೀನಿ. ಸೊ ಹಚ್ಚೋರ್ನು ಆ ಕೌಲ್ಯಾಗ ಹಚ್ಕೋತ ಹೋಗ್ಬಿಡ್ತು. ಸೊ ಈ ಥರ ಹಾಂ ಮೇನ್ ಅದು ಫಾಲೋ ಮಾಡ್ಬೇಕು, ಹೊಲ ಲೆವೆಲ್ ಇರ್ಬೇಕು.
ಅದ ಒಂದು ಪ್ರೊಸೀಜರ್ ಫಾಲೋ ಮಾಡೋದು. ನಾವು ಬಿತ್ತನೆ ಮಾಡುವ ಸಮಯದಲ್ಲಿ ಯಂತ್ರೋಪಕರಣಗಳನ್ನು ಉಪಯೋಗ ಮಾಡ್ಬೋದಾ?
ಹಾಂ, ಯಂತ್ರೋಪಕರಣಗಳು ಉಪಯೋಗ ಆಗ್ತಾವ ಯಾವ್ದಂದ್ರೆ ಬರೇ ಈ ನಿಮ್ಮ ಟ್ಯಾಕ್ಟ್ರದ ಕಬ್ಬು ತಂದು ಹಾಕ್ಬೋದು, ಅದು ಒಂದು. ಬಟ್ ನಾವು ಏನು ಅನ್ಸರ್ಸ್ಕೊಂಡ್ ಬಂದೇವು ಅಂದ್ರೆ ನಾವಾಗಿನೇ ಕಬ್ಬ ಬಿತ್ತನೆ ಮಾಡ್ತೀವಿ. ಬಟ್ ಇತ್ತೀಚೆಗೆ ಬಂದಾವ, ನಾವು ನೋಡೀವಿ ನಮ್ಮ ಮನೆಯವ್ರು ಅವರವರು ಒಂದು ಮಷಿನರಿ ಬಂದಾವ ಹಿಂಗೆ ಕಬ್ಬ ಸಾಲ್ನಾಗ ಇಟ್ಕೋತ ಹೋಗೋದು. ಬಟ್ ನಮಗೆ ಅಷ್ಟು ಕರೆಕ್ಟ್ ಅನಿಸಿಲ್ಲ, ನಮಗೆ ಕರೆಕ್ಟ್ ಅನಿಸಿಲ್ಲ.
ಅದು ರಿಸಲ್ಟ್ ಚಲೋ ಅನಿಸಿಲ್ಲ ರೀ ನಮ್ಗೆ. ಹಾಂ,
ಅದೇ ಅದು ನಾವು ಉಪಯೋಗಿಸ್ಕೊಂಡು ಹೊಂಟಿಲ್ಲ. ನಾವು ನಮ್ಮ ಮನುಷ್ಯರ ತಗೊಂಡೆ ನಾವು ಮಾಡ್ತೀವಿ.
ತುಳಿದಿದ್ದೇವ್ರಿ ಅದಕ್ಕೆ.
ಕಬ್ಬನ್ನು ಬಿತ್ತನೆ ಮಾಡಿದಾದ್ಮೇಲೆ ಬಿತ್ತನೆ ಮಾಡಿದ ಸಮಯದಿಂದ ಕಟಾವು ಬರುವವರೆಗೆ ನಾವು ಕಬ್ಬಿಗೆ ಎಷ್ಟು ಬಾರಿ ನೀರು ಕೊಡ್ಬೇಕು?
ಹ್ಞೂ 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 ನೀವು ಬಿಡೋ ನೀರಿಂದೇ ಆ ಕಬ್ಬು ಬರ್ಬೇಕಂದ್ರಣ ಅಂದಾಜು 20ರಿಂದ 24 ಸರಿ ನೀರು ಬಿಡ್ಬೇಕು.
ನೀರು ಬಿಡ್ಬೇಕು ರೀ.
ಅಂದ್ರೆ ಒಂದು ಕಬ್ಬು 12 ತಿಂಗಳಿಗೆ ಬರ್ತಿತ್ತಂದ್ರೆ ಒಂದು ತಿಂಗಳ 2 ಸರಿ ನೀರು ಬಿಡ್ಬೇಕು. ಇದು ನೀವು ಬರೇ ಮಳೆ ಆಗಿಲ್ಲ, ಆ ಹವಾಮಾನ ತಂಪು ವಾತಾವರಣ ಬಿಟ್ಟಿಲ್ಲ, ಬರೇ ಒಂದು ಅಂದಾಜು ಬಿಸಿಲು ನಮೂನೆ ಇತ್ತು ಅಂದ್ರೆ ಇಷ್ಟು ನೀರು ಬಿಟ್ಕೋತ ನೀವು ಬರ್ಬೇಕು. ಒಂದು ವೇಳೆ ಒಳ್ಳೆ ಕಬ್ಬ ಇದು ಹೆಂಗಂದ್ರೆ ಒಂದು ಪೈಲ್ವಾನಾಗ ದಿನ ಹಾಲು ಉಣ್ಸ್ದಂಗಣ, ಬಿಡದೆ ಹಾಲು ಉಣ್ಸೋದು ಬಂದ್ರೆ ಒಂದು ಒಳ್ಳೆ ಪೈಲ್ವಾನ್ ಆಗ್ತಾನೆ.
ಒಳ್ಳೆ ಒಳ್ಳೆ ಕಬ್ಬು ಬರ್ತದೆ ರೀ,
ಅದೇ ಥರ ನಡ್ಬರ್ಕ್ ಏನಂದ್ರೆ ಮಳಿನೇ ಆಯಿತು ಅಂದ್ರೆ ನಾವು ನೀರು ಬಿಡೋ ಅವಶ್ಯಕತೆ ಇಲ್ಲ, ಅದು ಭಾಳ ಹೆಚ್ಚಿಗಾಗುತ್ತೆ.
ಅವಶ್ಯಕತೆ ಇಲ್ಲ.
ಮತ್ತು ಹೆಚ್ಚಿಗೂ ಆಯ್ತಂದ್ರೆ ಅಣ್ಣ ನೀರ ಈ ಥರ ಕಬ್ಬ ಭಾಳ ಓವರ್ಲೋಡ್ ಆಗ್ತದೆ. ನೀರನ್ನು ಹೆಚ್ಚಾಗಬಾರ್ದು, ನೀರನ್ನು ಕಮ್ಮಿ ಆಗಬಾರ್ದು. ಈ ಥರ ನಮ್ಗೆ ಒಂದು ಲೆವೆಲ್ ಬೇಕು.
ಒಂದು ಲೆವೆಲ್ ಬೇಕು ರೀ,
ಈ ಥರ ಸ್ವಲ್ಪ ಈಗ ಹೆಚ್ಚಾಗಿನೇ ಹಾನ್ಸುವರಿ ಆಗ್ತವೆ.
ಹಾಸೆ ಇರ್ತದೆ.
ಇದರಿಂದ ಸ್ವಲ್ಪ ಕಬ್ಬಿಗೆ ಸ್ವಲ್ಪ ಅಫೆಕ್ಟ್ ಆಗ್ತದೆ. ನೀರನ್ನು ಭಾಳ ಆಗಬಾರ್ದು, ನೀರನ್ನು ಕಮ್ಮಿ ಆಗಬಾರ್ದು ಕಬ್ಬುಗಳಿಗೆ. ಅಂದಾಜು ನೀವು 20ರಿಂದ 24 ಸರಿ ಬಿಡ್ಕೋತ ಬರಬೇಕು. ನೀವು ನಿಮ್ಮ ಬೋರ್ವೆಲ್ ನೀರಿಂದನೇ ಅದು ಕಬ್ಬ ತರಬೇಕಂದ್ರೆ. ಒಂದು ವೇಳೆ ಮಳೆ ಅದಾಯ್ತಂದ್ರೆ ನೀವು ಅದನ್ನು ಕಡಿಮೆ ಮಾಡ್ಕೋತ ಬರಬೇಕು. ಈಗ ಮಳೆ ಆಗಿದೆ ಅಂದ್ರೆ ಆ ತಿಂಗಳ ನೀರು ಬಿಡೋದಿಲ್ಲ, ಆ ಥರ.
ಕಬ್ಬನ್ನು ಬಿತ್ತನೆ ಮಾಡ್ತೀವಿ, ಬಿತ್ತನೆ ಮಾಡಿದಾದ್ಮೇಲೆ ನೀರು ಹಾಸ್ತೇವೆ.
ಹ್ಞೂ
ನೀರು ಹಾಸಬೇಕಾದ್ರೆ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡೋದಾದ್ರೆ ಇವಾಗ ಡ್ರಿಪ್ ಇರಿಗೇಷನ್ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಡ್ರಿಪ್ ಇರಿಗೇಷನ್ ವ್ಯವಸ್ಥೆನ ನಾವಿಲ್ಲಿ ಅಳವಡಿಸ್ಕೊಳ್ಬೋದಾ?
ಹಾಂ ಕಬ್ಬಿಗೆ ಅಳವಡಿಸ್ಬೋದಣ್ಣ, ಭಾಳ ಅನುಕೂಲ, ಅದು ಒಳ್ಳೇದು. ಯಾರಿಗೆ ನೀರು ಕಡಿಮೆ ಇರ್ತದಲ್ಲ, 1-2 ಇಂಚ 3 ಇಂಚ್ ನೀರು ಅಷ್ಟೇ ಇರ್ತದೆ, ಭಾಳ ಹೆಚ್ಚಿಗಿರಲ್ಲ. ಅಂಥವ್ರು ಏನು ಮಾಡ್ಬೇಕಂದ್ರೆ, ಈಗ ನಾನು 2 ಎಕರೆ ಕಬ್ಬು ಮಾಡ್ಲತ್ತೀನಂದ್ರೆ, ಕಬ್ಬು 2 ಎಕರೆ ಮಾಡ್ಲತ್ತೀನಂದ್ರೆ ಅವರು ಡ್ರಿಪ್ ಮಾಡೋ ಮುಖಾಂತರ ಭಾಳ ಚಲೋ, ನೀರನ್ನು ಕಡಿಮೆ ಇರ್ತದೆ ಅವ್ರ ಬಲ್ಲಿ,
ಡ್ರಿಪ್ ಹಾಂ ರೀ, ನೀರು ಕಡಿಮೆ ಇದ್ರೂ ಚಲೋ ರೀ, ಹೆಚ್ಚಿದ್ರೂ ಚಲೋ. ಡ್ರಿಪ್ಪಿನ ಕಬ್ಬ ಇದಕ್ಕಿಂತಲೂ 1 ಟನ್ 2 ಟನ್ ಹೆಚ್ಚಾತು.
ಹೆಚ್ಚಾಗ್ತದೆ. ಯಾಕಂದ್ರಣ್ಣ ಅಲ್ಲಿ ನೀರನ್ನು ಹಾಳಾಗಲ್ಲ, ಆ ನೀರನ್ನು ಕರೆಕ್ಟ್ ಎಲ್ಲಿ ಬೀಳ್ಬೇಕು ಅಲ್ಲೇ ಬೀಳುತ್ತೆ.
ಹಾಂ, ಬೀಳ್ತದ. ನೀರು ಉಣಸ ಮನುಷ್ಯ ಲಾಗೋಡಿ ಕಮ್ಮಿ ಬರ್ತದೆ.
ಈಗ ನೋಡೋಣ, ನಾವು ನಮ್ಮ ಒಂದು ಅನುಕೂಲ ಪ್ರಕಾರ ನಾವು ಈ ಸಾಲುಗಳು ಮಾಡಿ, ಈ ಸಾಲುಗಳಿಂದ ಇದಕ್ಕೆ ಹೆಂಗೆ ಆಗ್ತದಂದ್ರೆ ಅಲ್ಲಿ ನೀರು ಬಿಡ್ಕೋತ ಬಂದಿವಲ್ಲ, ಅಲ್ಲಿ ದಂಡಿಗೆ ಪೈಪ್ ಅದ, ಅಲ್ಲಿ ನೀರು ಹಿಡ್ಕೋತ ಬಂದು ಒಂದಿನ ಉಣಿಸ್ತಿ, ನೀವೆಲ್ಲ ಸಾಲ್ಗೊಂಡು ಬಂದಿರ್ತದ. ಇಲ್ಲಿ ಹೋಗೋಟಿಗೆ ಕರೆಂಟ್ ಹೋಗಿರ್ತದೆ ನಿನಗೆ, ಮತ್ತು ನಾಳೆ ಕರೆಂಟ್ ಬರ್ತದ, ಅಲ್ಲಿಂದ ನೀ ಇಲ್ಲಿ ಬಂದಲ್ಲ, ಆ ಮತ್ತೆ ನೀರು ಅಲ್ಲೆಲ್ಲ ಉಣ್ಕೋತು, ಅದು ಮತ್ತು ಈ ಕಬ್ಬುಗಳಿಗೆ ಇದು ಹಾಕೋತು ಬರ್ತದೆ. ಅದು ನೀರು ವೇಸ್ಟೇ ಅಣ್ಣ. ಈಗ ನಿಂದಲ್ಲಿ ಡ್ರಿಪ್ ಏನಿತ್ತಂದ್ರೆ ಡೈರೆಕ್ಟ್ ಪೈಪ್ಲೈನ್ ಇರ್ತದೆ ಇಲ್ಲಿ. ಈ ಅಲ್ಲಿ ಈ ಸಾಲು ಕೊಟ್ಟಿರ್ತಿ, ಈಗ ನಾಳೆ ಈ ಸಾಲು ಉಂಡದಂದ್ರೆ ನೀ ಇದು ಬಂದ್ ಮಾಡಿರ್ತಿ, ಈ ಡೈರೆಕ್ಟ್ ಇಲ್ಲಿಂದನೇ ಶುರು ಆತು, ಇಲ್ಲಿಂದ ಶುರು ಆಗಿ ಮುಂದಿನ ಉಣ್ಕೋತ ಹೋಗ್ತದೆ.
ಕರೆಕ್ಟ್ ಹೋಗ್ಬಿಡ್ತದೆ ರೀ. ಒಂದಿನ ಒಂದ್ ತಾಸ ಕವಲಿ ಎಷ್ಟು ನೀರು ಉಳ್ಳಕ್ಕೆ ಹೊತ್ತು ಪ್ರತಿ ಸಲ.
ನಿನಗೆ ಮತ್ತು ಅದ್ರ ಮೇಲೆ ಟೈಮ್ ಜಜ್ಮೆಂಟ್ ಸಿಗ್ತಾನೆ. ಈಗ ಒಂದು ಅವರ್ ಒಂದು ಕವಲಿ ಉಂಟಂದ್ರೆ ನಿನಗೆ ಖಾತ್ರಿ ಆಗ್ಬಿಡ್ತದೆ, 4 ಸಾಲ ಉಂಡವ, ನಾಳೆ ನಾನು ಈ 4 ಬಂದ್ ಮಾಡಿ 5ನೇದಕ್ಕೆ ಹಾಕ್ತೀನಿ ಅನ್ನೋ ಥರ ಆತು. ಈ ಥರ ಈ ಕಾಲುವೆ ಇದ್ದು ಅಂದ್ರೆ ಏನಾಗ್ತದೆ, ನೀರು ಹಾಳಾಗ್ತದೆ, ಒಂದೇ ಕಾಲಿಗೆ ಹೆಚ್ಚು ಹೋಗ್ತದೆ, ಭಾಳ ಇಲ್ಲೇ ನಿಂತು ನಾವು ಉಣಿಸ್ಬೇಕಾಗ್ತದೆ. ರಾತ್ರಿ ಅದು ಹೈರಾಣ, ಒಂದೊಂದು ಕಡೆ ರೈತರಿಗೆ ರಾತ್ರಿ ಕರೆಂಟ್ ಇರ್ತಾವೆ ಮೂರು ಲೈನ್, ಅವಾಗ ಭಾಳ ನಿದ್ಗಣಾಗೋದು, ಒಂದೊಂದು ಲೈನಿಗೆ ಹೆಚ್ಚು ಹೋಗ್ತಾವ, ಒಂದೊಂದು ಲೈನಿಗೆ ಕಮ್ಮಿ ಹೋಗ್ತಾವ. ಅವಾಗ ಇಳುವರಿ ಒಂದೊಂದು ಸಾಲಿಗೆ ಹೆಚ್ಚು ಕಮ್ಮಿ ಆಗೋ ಒಂದು ಚಾನ್ಸಸ್ ಭಾಳ ಹೈ ಇರ್ತಾವ ಅಲ್ಲಿ. ಬಟ್ ನೀವು ಯಾರಾದ್ರೂ ಹಿಂಗೆ ಹೊಸದಾಗಿ ಮಾಡ್ತಿದ್ರ, ಡ್ರಿಪ್ ಮುಖಾಂತರ ಮಾಡ್ತಿದ್ರೆ ಭಾಳ ಅದು ಒಳ್ಳೇದಣ್ಣ.
ಒಳ್ಳೇದು.
ನಾವು ಯಾಕೆ ಬಿಡ್ತೀವಂದ್ರ ನಾವು ದೊಡ್ಡ ಪ್ರಮಾಣದಾಗ ಕಬ್ಬು ಮಾಡ್ತೀವಣ್ಣ. ನಮ್ದು ಈಗ ಹೇಳ್ಬೇಕಂದ್ರೆ 37 ಎಕರೆ ಕಬ್ಬು ಅದ ಈ ವರ್ಷ. ಹಳಿದ ಎರಡನೇ ವರ್ಷದ 3 ಎಕರೆ ಏನದಲ್ಲ, ಮತ್ತು ಈ ಉಳ್ಕಿದ್ದು 33 ಎಕರೆ ಅದ, ಒಂದು 35 ಎಕರೆ ಅದ. ಇದು ಟೋಟಲ್ 37 ಎಕರೆ ಆಲ್ರೆಡಿ ನಾವು ಗೊಬ್ಬರಕ್ಕದು ಈಗ ಲಾಗೋಡಿ ಹಾಕ್ಲಿತ್ತಿರ್ತೇವೆ ಒಂದು ಎಕರೆಗೆ 20-15 ಸಾವಿರ. ಆಮೇಲೆ ಮತ್ತೆ ಡ್ರಿಪ್ಪಿಗೆ ಒಂದು 15-20 ಸಾವಿರ ಹಾಕೋದು ನಮಗೆ ಒಂದು ಸ್ವಲ್ಪ ಕಷ್ಟ ಅಣ್ಣ. ನಮಗೆ ಮತ್ತು ನೀರನ್ನು ಸ್ವಲ್ಪ ಅದಾವಲ್ಲ, ಅದ್ರ ಅನುಕೂಲ ಪ್ರಕಾರ ನಾವು ಕಾಲುವೆ ಮುಖಾಂತರ ಮಾಡ್ಕೋತ ಹೋಗ್ತೀವಿ ಅಣ್ಣ.
ಬೆಳೆಗಳಿಗೆ ನೀರು ಕೊಡೋದು ಸಿಸ್ಟಮ್ ಯಾವ ಥರ ಇರ್ತೈತಿ ಅಂದ್ರೆ, ಕೆಲವೊಬ್ಬರು ಬಾವಿಯಿಂದ ಕೊಡ್ತಿರ್ತಾರೆ, ಕೆಲವೊಬ್ಬರು ಬೋರಿಂದ ಕೊಡ್ತಿರ್ತಾರೆ, ಕೆಲವೊಬ್ಬರು ಕೃಷಿ ಹೊಂಡದಿಂದ ಕೊಡ್ತಿರ್ತಾರೆ.
ಹಾಂ, ಬರೋಬರ್.
ಇದರಲ್ಲಿ ಯಾವುದು ವಿಧಾನ ಬೆಸ್ಟ್, ಯಾವುದು ಇದರಿಂದ ನೀರು ಕೊಡೋದು ಬೆಸ್ಟ್?
ನೀರು ಯಾವುದು ಮೂಲಗಳಿಂದ ಅಲ್ಲಣ್ಣ ಎಲ್ಲ ಕೊಟ್ಟರೆ ಒಳ್ಳೇದು. ಬಟ್ ಮೇನ್ ಏನಂದ್ರೆ ನೀರು ಸ್ವಲ್ಪ ಸಿಹಿ ಇರ್ಬೇಕಣ್ಣ. ನೀರಿನಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇದ್ರೆ ಕಬ್ಬಿಗೆ ಸ್ವಲ್ಪ ಪ್ರಾಬ್ಲಮ್ ಅದ. ಸ್ವಲ್ಪ ನೀರು ಇವಾಗ ಬೋರಿನಿಂದ ಅಲ್ಲಿ ನಿನ್ನ ಬೋರಿನ ಅನುಕೂಲ ಅದ, ಭಾಳ ಇಂಚ್ ನೀರು ಅಂದ್ರೆ ಬೋರಿಂದೇ ಕೊಡು, ಬಟ್ ಅದು ಸಿಹಿ ಇರಬೇಕು. ಇಲ್ಲ ನೀನು ಎಲ್ಲಿದೋ ಹಳ್ಳದು ಹೊಂಡದ್ದು ನದಿ ತಂದು ಹೊಂಡಿಗೆ ಸಂಗ್ರಹ ಮಾಡ್ಕೊಂಡು ಈ ಕಡೆ ಬಿಡ್ತಿದ್ರೆ ಅದನ್ನು ಚಲೋ. ಇಲ್ಲ ನಿನ್ನ ಬಾವಿ ಒಳಗೆ ಜರಿ ಇರ್ತಾವೆ ಸಣ್ಣ, ಅದರಿಂದ ಬರ್ತೀವಿ ಅಂದ್ರೆ ಅದು ತೊಗೊಂಡು ಅದರಿಂದ ನೀನು ಪೈಪ್ಲೈನ್ ಮುಖಾಂತರ ಇದ್ರ ಮುಖಾಂತರ ಅದು ಬಿಡ್ತಿರ್ತದೆ. ಒಟ್ಟಾರೆ ನೀರು ಸಿಹಿ ಇರಬೇಕು, ಉಪ್ಪು ಜಾಸ್ತಿ ಇರಬಾರ್ದು, ಬಹಳ ಮುಖ್ಯವಾಗಿ ಕಬ್ಬಿಗಣ. ಈಗ ನೋಡೋಣ ನಾವು ಈಗೇನು ಹೊಂಡಿನ ಮುಖಾಂತರ ಹೊಂಡಿಗೆ ನದಿಗಲ್ಲಿ ತಂದು ಹಾಕಿ ಆ ಹೊಂಡಿನ ಮುಖಾಂತರ ಇಲ್ಲಿ ಏನು ಬಿಡ್ತೀವಲ್ಲ ಕವಲಿ ಮುಖಾಂತರ, ಈಗ ನೋಡಿ ಹೆಂಗೆ ಬಂದ ಕಬ್ಬ. ಈಗ ಅಗ್ದಿ ಇದು ಏನು 3.5-4 ತಿಂಗಳು ಕಬ್ಬ ಅದ. ಅಗ್ದಿ 3.5-4 ತಿಂಗಳು ಕಬ್ಬನಾಗ ಈಗ ಏನಿಲ್ಲ ಅಂದರೂ 1 2 3 4 5 6 7 8 9 10 11 ಮುಗಿಸು 12ನೇದು ರನ್ನಿಂಗ್ ಅದ ಗಣಿ. ಇದು ವಿಚಾರ ಮಾಡೋಣ ನೀನು. ಈಗ 3.5-4 ತಿಂಗಳಿಗೆ 12ನೇ ಗಣಿ ರನ್ನಿಂಗ್ ಅದ. ಇನ್ನ ಎಷ್ಟು 12 ತಿಂಗಳು, ಟೋಟಲ್ 12 ತಿಂಗಳು.
ಇನ್ನ 5 ತಿಂಗಳು ಹೋಗ್ಬೇಕ್ರಿ ಅದಕ್ಕೆ.
ಈಗ ಇನ್ನ ನಿನಗ ಸುಮಾರು ಅಂದ್ರ 7ರಿಂದ 7.5 ತಿಂಗಳ ಟೈಮ್ ಬಂದ. ಸೊ ಈಗ 12 ಗಣಿ 3.5 ತಿಂಗಳು ಅಂದ್ರ ಎಷ್ಟು ಅಂದಾಜು ನೀನು ಮುಂದೆ ಎಷ್ಟು ಬೆಳಿಬೋದಣ್ಣ ಅಂದ ವಿಚಾರ ಮಾಡಿದ್ರ, ಇದೇನಿಲ್ಲ ಅಂದ್ರೆ 35ರಿಂದ 40 ಗಣಿವರೆಗೂ ಇದು ಎತ್ತರ ಬರ್ತದೆ.
35 ಗಣಿಯರೇ ಹೈಟ್ ಬರ್ಬೋದು ನಮ್ಮ ಲೆಕ್ಕ.
ನಾವು ಹೋದ್ ಸರಿ ನೋಡಿದೆ ಅಣ್ಣ, 35ರಿಂದ 38 ಗಣಿ ಇತ್ತು. ಏನ್ ಇವ್ರು ಹಾರಲ್ಲ, ಇವ್ರು ಈ ಥರ ಕೈ ಮಾಡಿದ್ರಲ್ಲ, ಆ ಕೈಗೂ ಹತ್ತಲ್ಲ.
ನೆಲ ಅದು ಇನ್ನ ಗಳ ಹತ್ತಲ್ರಿ, ಅದು ಇನ್ನ ವಾಡಿನೇ ಇರ್ತದೆ ರೀ.
ಇದು ಇನ್ನ ಇಟ್ಟು ಕೈ ಹಿಂಗ ಮ್ಯಾಲೆ ಇರ್ತದ, ಅಟ್ಟು ಎತ್ತರ ಬರ್ತಾವ. ಇವು ಎದಕ್ಕೆ ಬರ್ತಾವ ಅಂದ್ರೆ ನೀರ ಚಲೋ ಅದ, ನೀರ ಚಲೋ ಇರ್ಬೇಕು.
ರುಚಿ ಇದ್ದ ಕಾಲಕ್ಕೆ ನೀವು ಬಾವಿದರ ಬಿಡ್ರಿ, ಬೋರಿಂದರ ಬಿಡ್ರಿ, ಹಳ್ಳದರ ಬಿಡ್ರಿ, ಒಟ್ಟು ನೀರು ರುಚಿ ಬೇಕ್ರಿ.
ಹಾ, ನೀರು ಮುಚ್ಚಬೇಕು. ಇದು ಒಂದೇ ಅಲ್ಲ ನೋಡೋಣ, ಇಲ್ಲಿ ಹಿಡ್ಕೊಂಡು ಈ ಕಡೆ ಈ ಕಡೆ ಹೆಂಗದ ನೋಡೋಣ.
ಇದು ಮೇನ್ ಪಾಯಿಂಟ್. ಒಟ್ಟು ನೀರು ಒಳಗೆ ಹೋದ್ರೂ ಇದೇ ಪ್ರಕಾರ ಅದ ರೀ.
ಈಗ ನೋಡಿ ಒಳಗ ಇದು ಮಾಡೋದ್ರನ್ನ ಎಲ್ಲ ಮತ್ತು ಸಾಲುಗಳು ನೋಡ, ಆಗ ಸಾಲ್ ಬಗ್ಗೆ ಮಾತಾಡಿದೆವು.
ಎಲ್ತಾನ
ಹಿಂಗ ಏನೋ ಮನುಷ್ಯ ಗೆರಿ ಹೊಡೆದಂಗೆ ಆಗ್ಯದ, ಸ್ಕೇಲ್ ತೊಗೊಂಡು ಗೆರಿ ಹೊಡೆದಂಗೆ ಆಗ್ಯದ ನೋಡಿ. ಎಲ್ಲಿ ತನ ಹೋಗ್ತೀರಿ ಹೆಂಗೆ ಒಂದೇ ಲೆವೆಲ್ ಕಬ್ಬ, ಮತ್ತು ಎಲ್ಲ ಕಡೆನೂ ಅದೇ ಥರ ಅದ ಕ್ವಾಲಿಟಿ. ಮತ್ತು ಎಲ್ಲಿ ಇನ್ನ ರೋಗಿಲ್ಲ, ಯಾವುದು ಎಲಿಗೆ ರೋಗಿಲ್ಲ. ಇವೆಲ್ಲ ಯಾಕೆ ಬರ್ತಾವಂದ್ರಣ್ಣ, ಇವಾಗ ಮನುಷ್ಯ ಹೆಂಗೆ ಹೆಲ್ತಿಯಾಗಿ ತಿಂತಾನ ನೋಡು, ಹೆಲ್ತಿಯಾಗಿ ಹೆಂಗೆ ತಿಂತಾನ ಹಾಗೆ ಅವನು ರೋಗಗಳು ಯಾವ ಬರಲ್ಲ. ಮತ್ತು ರೋಗ ಬಂದ್ರು ಅವನ ಬಳಿ ತಡ್ಕೊಳ್ಳೋ ಶಕ್ತಿ ಇರ್ತದಲ್ಲ. ಅದೇ ಥರ ಕಬ್ಬಿಗೆ ನಾವು ಹೆಂಗೆ ಸ್ವಲ್ಪ ಸಾವಯವ ಗೊಬ್ಬರ ಕೊಡ್ತೀವಿ ಮೊದಲು ಹಚ್ಚ ಮುಂದೆ, ಮತ್ತು ಈ ಸಿಹಿ ನೀರು ಯಾವ ಥರ ಬಿಡ್ತೀವಿ, ಸಂಪೂರ್ಣವಾಗಿ ಅದಕ್ಕೆ ಬೇಕಾಗಷ್ಟು ನೀರು ಎದಕ್ಕೆ ಬಿಡ್ತೀವಿ, ಅವಾಗ ಬಿಟ್ಟರೆ ಮಾತ್ರ ಈ ಥರ ಕಬ್ಬು ಬರ್ಲಿಕ್ಕೆ ಕಾರಣ. ಇಲ್ಲ ಅಂದ್ರೆ ಭಾಳ ಕಬ್ಬ ಕುಂಠಿತವಾಗಿ ಬರ್ತದೆ. ಥರ ನೋಡ್ಲಿಕ್ಕೆ ನಿನಗೆ ಹಚ್ಚ ಹಸಿರು ಕಾಣಿಸಲ್ಲ. ಗಣಿ 4-5 ಇರ್ತವೆ, 5 ತಿಂಗಳು ಮುಗಿದ್ರೂ 4 ಗಣಿ ಇರ್ತದೆ, ಈ ಥರ ಬರ್ತದೆ. ಇದು ನಿನಗೆ 3 ವರ್ಷದ ಬೆಳೆ ಅಲ್ಲ, ಇದೇ ವರ್ಷ ಈ ಥರ ಕುಂಠಿತ ಹಾಕೋತ್ ಹೋದ್ರಂದ್ರೆ ಒಬ್ಬೊಬ್ರು ರೈತರು ಏನು ಮಾಡ್ತಾರೆ, 2ನೇ ವರ್ಷಕ್ಕೆ ತೆಗೆದು ಬಿಡ್ತಾರೆ. ಅವ್ರಿಗೆ ಗೊತ್ತಾಗ್ತದೆ ನನಗೆ 2ನೇ ವರ್ಷಕ್ಕೆ ಬರಲ್ಲ, 3ನೇ ವರ್ಷಕ್ಕೂ ಬರಲ್ಲ, ನಾನು ತೆಗೆದು ಮತ್ತೊಂದು ತೊಗರಿರೆ, ಕಡಲೆರೆ, ಏನಾರ ಜೋಳರೆ, ಇಲ್ಲಾಂದ್ರೆ ಉಳ್ಳಾಗಡ್ಡೆರೆ ಹಾಕ್ಬೇಕು, ಅದರಿಂದ ಲಾಭ ತಗೋತೀನಿ ಅಂದ್ರೆ ಕಬ್ಬುಗಳು ತೆಗೆದ್ರೆ ನಮ್ಮ ಮುಂದೆ ಸುತ್ತಮುತ್ತ ರೈತರು.
ತೆಗದಾರ್ರಿ.